ಈ ಥರ ಗೌರಿ ಬ್ರೈಡಲ್ ಝೋನ್ ಓಪನ್ ಆಗಿದೆ, ನಮಗೆ ಕಮ್ಮಿ ಟೈಮಲ್ಲಿ ತುಂಬ ನಾಲೆಜ್ ಕೊಡುವಂಥ ಒಂದು ಅಕಾಡೆಮಿ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಯಿತು.
ಓಕೆ. ಹಾಂ ಹಾಂ ಗೊತ್ತಾಯ್ತು.
ಒಂದು ಪಾರ್ಲರಿಗೆ ಹೋಗ್ತೇವೆ, ಮೂರು ವರ್ಷ ಕಲಿತೇವೆ.
ಹೌದು ಹೌದು ಹೌದು, ಕಷ್ಟ ಆಗುತ್ತೆ.
ನಾವು ಫ್ಯಾಮಿಲಿ ಇರುವಾಗ ನಮಗೆ ಹಾಗೆ ಬಂದು ಹೋಗಲಿಕ್ಕೆ ಕಷ್ಟ ಆಗ್ತದೆ.
ಹೌದು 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 ಹೌದು
ಆ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ಆ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಸರಿ ಆಗ್ತದೆ. ನಾವು ಆ ಟೈಮಲ್ಲಿ ನಾವು ಮನೆಗೆ ರೀಚ್ ಆಗ್ಬೋದು.
ಹೌದು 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 ಹೌದು.
ನಾವು ಕ್ಲ ಇಲ್ಲಿ ಕ್ಲಾಸ್ ಒಳಗೆ ಬಂದ ಮೇಲೆ ಮತ್ತೆ ನಾವು ಹೊರಗಿಲ್ಲ, ಇಲ್ಲೇ ಇರ್ತೇವೆ, ಇದರೊಳಗೆ ಇನ್ವಾಲ್ವ್ ಆಗ್ತಾ ಇರ್ತೇವೆ.
ಓಕೆ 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 ಓಕೆ.
ಯಾರೂ ಭಯ ಪಡ್ಕೋಬೇ ಪಡ್ಕೋಬೇಕು ಅಂತೇನಿಲ್ಲ, ಬರ್ಬೋದು.
ಹ್ಞೂ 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 ಓಕೆ.
ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ಏನು ಪ್ರಾಬ್ಲಮ್ ಏನಿಲ್ಲ. ಪಿನ್ ಟು ಪಿನ್ ಹೇಳ್ಕೊಡ್ತಾರೆ. ಅವ್ರು ಏನು ಏನು ಅವರಿಗೆ ಏನೆಲ್ಲ ಗೊತ್ತುಂಟು ಅದಕ್ಕಿಂತ ಜಾಸ್ತಿ ಕೂಡ ನಮಗೆ ಹೇಳ್ಕೊಡ್ತಾರೆ.
ನಾನು ನನ್ನ ಯಾವುದೇ ಟೆಕ್ನಿಕ್ಗಳನ್ನ ಹೈಡ್ ಮಾಡದೆ ಅವರಿಗೆ ಹೇಳ್ಕೊಟ್ಟಿದ್ದೇನೆ.
ಹೌದು. ಯಾವಾಗಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ನಿಮ್ಮದು ನೆಕ್ಸ್ಟ್ ಬ್ಯಾಚ್? ಜೊತೆಗೆ ಎಷ್ಟು ಮಕ್ಕಳನ್ನು ತಗೊಳ್ತೀರಾ ಅಂತ?
Next batch October after October ten.
Okay
ಅವರಿಗೆ ಲೈಫಲ್ಲಿ ಮಿನಿಮಮ್ ಅಂತ ಹೇಳಿದರೆ ಒಂದು ಎರಡು ಮೇಕಪ್ ಸಿಕ್ಕಿದ್ರು ಮಂತ್ಲಿ ಎಲ್ಲ ಕಳೆದುಬಿಟ್ಟು ಫಿಫ್ಟಿ ತೌಸಂಡ್ ಅರ್ನ್ ಮಾಡ್ಬೋದು.
ಓಕೆ.
ಒಂದು ಮೂವತ್ತೈದು ದಿವಸ ನೀವು ನಿಮ್ಮ ಮನೆಯವ್ರನ್ನ ನಮ್ಮ ಇಲ್ಲಿ ಕ್ಲಾಸಿಗೆ ಕಳಿಸ್ಕೊಡಿ.
ಹ್ಞೂ ನಿಮ್ಮ ಮನೆಯವರನ್ನ. ಓಕೆ. ನಮಸ್ಕಾರ. ನಾನು ಚಂದ ಕಾಣಬೇಕು ಅಥವಾ ನಾನು ಇನ್ನೊಬ್ಬರನ್ನ ಚಂದವಾಗಿ ರೆಡಿ ಮಾಡಬೇಕು ಅನ್ನುವಂತಹ ಕನಸನ್ನು ಹೊತ್ತಿರುವಂತಹ ಮಹಿಳೆಯರಿಗೆ ನಮ್ಮ sullia ದಲ್ಲಿ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. ನಮ್ಮ sullia ದ ಸಿ ಎ ಬ್ಯಾಂಕ್ ಬಿಲ್ಡಿಂಗ್ನ ಹಿಂಭಾಗ Shalini's makeup and hair academy ಜೊತೆಗೆ ಗೌರಿ ಬ್ರೈಡಲ್ ಝೋನ್ ಪ್ರಾರಂಭಗೊಂಡಿದೆ. ನನ್ನನ್ನು ಕೂಡ ಇವಾಗ ಬ್ಯೂಟಿಫುಲ್ ಆಗಿ ರೆಡಿ ಮಾಡಿರುವಂತಹದ್ದು ಇಲ್ಲಿಯ ಮಾಲಕಿ. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಮಹಿಳೆಯರು ಫ್ರೀ ಟೈಮ್ನಲ್ಲಿ ನಾವು ಏನಾದರೂ ಕಲಿತು ಸಂಪಾದನೆ ಮಾಡಬೇಕು ಅನ್ನುವಂತಹ ಕನಸನ್ನು ಎಲ್ಲರೂ ಕೂಡ ಈಗಿನ ಕಾಲದಲ್ಲಿ ಕಂಡುಕೊಳ್ತಾರೆ. ಸೊ ಹಾಗಾಗಿ ಜಾಸ್ತಿ ನಾವು ಸೋಷಿಯಲ್ ಮೀಡಿಯಾಗಳ ಮೊರೆ ಹೋಗ್ತೀವಿ, ಮನೆಯಲ್ಲಿ ಏನಾದರೂ ಟ್ರೈ ಮಾಡ್ತಾ ಇರ್ತೀವಿ. ಆದರೆ ನಿಮಗೆ ಇಲ್ಲಿಗೆ ಬಂದರೆ ಆರಾಮ್ಸೆಯಾಗಿ ಒಂದು ತಿಂಗಳ ಕೋರ್ಸ್ನಲ್ಲಿ ನೀವೊಂದು ಮೇಕಪ್ ಆರ್ಟಿಸ್ಟ್ ಆಗಿ ಹೊರಬರ್ಬೋದು, ಅದು ಕೂಡ ಕಡಿಮೆ ಬಂಡವಾಳವನ್ನು ಹಾಕಿ. ಸೊ ಹಾಗಾಗಿ ಮನೆಯಲ್ಲೇ ಕುಳಿತು ನಿಮ್ಮ ಫ್ರೀ ಟೈಮ್ನಲ್ಲಿ ಇಂತಹ ಒಂದು ಮೇಕಪ್ಪನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡ್ಬೋದು. ಸೊ ಹಾಗಾಗಿ ಇವತ್ತು ನಾನು ಇಲ್ಲಿಗೆ ವಿಸಿಟ್ ಮಾಡ್ತಾ ಇರ್ಬೋದು. ನನ್ನನ್ನು ಬ್ರೈಡಲ್ ಥರ ರೆಡಿ ಮಾಡಿದ್ದಾರೆ, ಮುದ್ದಾಗಿ ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನು ಅವರನ್ನು ಮಾತಾಡಿಸಬೇಕು, ಮಾತಾಡಿ ಇಲ್ಲಿರುವಂತಹ ಏನೆಲ್ಲ ಯೋಜನೆ ಅಂದರೆ ಯಾವ ರೀತಿಯ ಮಾಹಿತಿ ಎಲ್ಲವನ್ನ ಕೂಡ ನಿಮಗೆ ತಿಳಿಸ್ಬೇಕು. ಬನ್ನಿ.
ಶಾಲಿನಿ ಅವರು ಹೇಳ್ತಾ ಇದ್ರು, ಇವತ್ತು ನಾನು ತರಗತಿ ಕೊಟ್ಟಿರುವಂತಹ ವಿದ್ಯಾರ್ಥಿಗಳು ಫೈನಲ್ ಲುಕ್ಕನ್ನು ಅವರೇ ಮಾಡ್ತಾರೆ ಅಂತ. ಸೊ ಹಾಗಾಗಿ ನಾನು ಅವರೊಂದಿಗೆ ಕೂಡ ಮಾತಾಡಿಸ್ತೀನಿ, ಜೊತೆಗೆ ಶಾಲಿನಿ ಅವರನ್ನು ಕೂಡ ಇನ್ನಷ್ಟು ಮಾತಾಡಿಸ್ಬೇಕು. ಯಾಕೆಂತ ಹೇಳಿದ್ರೆ ನಿಮಗೆ ನಾನು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಸೊ ಹಾಗಾಗಿ ತಡ ಮಾಡೋದು ಬೇಡ, ಬನ್ನಿ. ನಾನು ಆಗಲೇ ಹೇಳ್ತಾ ಇದ್ದೆ ಶಾಲಿನಿ ಅವ್ರ ಜೊತೆ, ನೀವು ರೆಡಿಯಾಗಿ ಬನ್ನಿ, ಆಮೇಲೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಅಲ್ವಾ. ಸೊ ಹಾಗಾಗಿ ಅವರು ಕೂಡ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ. ಮೇಡಮ್, ಇವತ್ತು ನಿಮ್ಮದು ಮಕ್ಕಳಿಗೆ ಲಾಸ್ಟ್ ಕ್ಲಾಸ್ ನಡೀತಾ ಇದೆ. ಸೊ ಹಾಗಾಗಿ ಅವರು ಕೂಡ ರೆಡಿ ಮಾಡ್ತಾ ಇದ್ದಾರಲ್ವಾ. ಸೊ ಹಾಗಾಗಿ ನಿಮಗೆ ಕೂಡ ಹೋಪ್ ಇದೆ, ಅಂದರೆ ಫಸ್ಟ್ ಮಕ್ಕಳು ನಿಮ್ಮದು. ಸೊ ಹಾಗಾಗಿ ಕಲ್ತಿದ್ದಾರಾ ಹೇಗೆ ಅಂತ?
ಹೌದೌದು, ಚೆನ್ನಾಗಿ ಕಲ್ತಿದ್ದಾರೆ. ನಾನು ಏನು ಹೇಳ್ತಾ ಇಲ್ಲ, ಎಲ್ಲ ಅವರವರ ಇದಕ್ಕೆ ಮಾಡ್ತಾ ಇದ್ದಾರೆ.
ಚೆನ್ನಾಗಿ. ಓಕೆ,
ಚೆನ್ನಾಗಿ ಕಲ್ತಿದ್ದಾರೆ ಅಂತ ಅವ್ರು ಅವನ್ನ ಅವ್ರ ಜೊತೆನೇ ಕೇಳಬೇಕಷ್ಟೇ, ಹೇಗೆ ಆಗಿದೆ ಏನು ಕ್ಲಾಸ್ ಏನಂತ.
ಹೌದು, ಕೊಟ್ಟಿದ್ದೀರಾ.
ನನ್ನ ಲೆವೆಲ್ ಬೆಸ್ಟ್ ನಾ ಕೊಟ್ಟಿದ್ದೀನಿ.
ಹೌದು, ತರ್ಟಿ ಡೇಸಲ್ಲಿ ಎಷ್ಟಾಗತ್ತೆ?
ಹೌದು, ನಾನು ಯಾವುದೇ ನನ್ನ ಹೌದು ಹೌದು ನಾನು ನನ್ನ ಯಾವುದೇ ಟೆಕ್ನಿಕಲ್ನ ಹೈಡ್ ಮಾಡದೆ ಅವರಿಗೆ ಹೇಳ್ಕೊಟ್ಟಿದ್ದೀನಿ.
ಹೌದು, ಗುರುವಿನ ವಿದ್ಯೆ ಕೆಲವೊಮ್ಮೆ ಎಲ್ಲ ಹೇಳಬೇಕಾ ಅಂದರೆ.
ಹೇಳಬೇಕು ಅಂತ ಇಲ್ಲ, ನಾನು ಆ ಥರ ಏನು ಮಾಡಿಲ್ಲ ಅವರಿಗೆ, ಎಲ್ಲನೂ ಹೇಳಿದ್ದೀನಿ.
ಓಕೆ,
ನಾನು ಮತ್ತೆ ಬೇರೆ ತಿಳ್ಕೊಂಡು ಕೂಡ ಅವರಿಗೆ ಏನಾದರೂ ಕ್ವಶನ್, ಅವರಿಗೆ ಏನಾದರೂ ಡೌಟ್ ಬಂದಿದ್ದರೆ ಅದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ ನಾನು ಅವರಿಗೆ.
ಕೊಟ್ಟಿದ್ದೀರಾ. Okay okay
ಹೌದು, ಆ ಥರ ಹೋಪಿದೆ ನನಗೆ, ಇನ್ನು ಅವ್ರ ಜೊತೆನೇ ಕೇಳಬೇಕು.
ಓಕೆ ಓಕೆ ಶಾಲಿನಿ ಅವರು ಪ್ರಾಪರ್ ಎಲ್ಲಿ ಅವರು? ಜೊತೆಗೆ ನಿಮ್ಮದು ಮುಂಚೆ ಏನು ಮಾಡ್ತಾ ಇದ್ರಿ ಅದ?
ನಂದು ಪ್ರಾಪರ್ ಕಲ್ಗುಂಡಿ, ನಾನು ಅಲ್ಲೇ ಇರೋದು, Sampaje ಅಲ್ಲೇ ನನ್ನ ಅಮ್ಮನ ಮನೆ ಅಲ್ಲೇ, ನಾನು ಅಲ್ಲೇ ಇರೋದು.
Okay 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 ಓಕೆ
ನಾನು ಮೊದಲು ಓದಿದ್ದೆಲ್ಲ ಪ್ಯಾರಾಮೆಡಿಕಲ್, ಅಂದರೆ ಅನಸ್ತೇಶ ಹಾಂ ಅನಸ್ತೇಶ ಇದು ಓ ಟಿ ಟೆಕ್ನಿಷಿಯನ್ ಓದಿದ್ರದ್ದು.
okay field ಬೇರೆ. Okay okay
ಅದರಲ್ಲೊಂದು ತರ್ಟೀನ್ ಇಯರ್ ವರ್ಕ್ ಮಾಡಿದ್ದೀನಿ. ಜೊತೆಗೆ ಅದರ ಜೊತೆಗೆ ಇದನ್ನು ಬ್ಯೂಟಿಷಿಯನ್ ಕಲ್ತಿದ್ದೆ.
okay ಓಕೆ
ಅವಾಗೊಂದು ಪಾರ್ಲರ್ ಆವಾಗಲೇ ಇತ್ತು ನಂದು. ನಾನು ಜಾಬ್ ಮಾಡಿಕೊಂಡು ಪಾರ್ಲರ್ ಮಾಡ್ಕೊಳ್ತಾ ಇದ್ದೆ.
okay ಹಾಂ, ಪಾರ್ಲರ್ ಮಾಡ್ತಾ. ಓಕೆ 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 ಕಲ್ಲುಗುಂಡಿಯಲ್ಲಿ ಫ್ಯಾಷನಿಸ್ಟ್.
ಅವಾಗ ವರ್ಕರ್ ಇದ್ದರು ಅಲ್ಲಿ. ಅದು ನನಗೆ ನನಗೆ ನಿಜವಾಗ್ಲೂ ಇಷ್ಟ ಫ್ಯಾಷನ್, ಫ್ಯಾಷನ್ ಮೊದಲೇ ಇಷ್ಟ.
ಓಕೆ ಓಕೆ ಓಕೆ
ಆದರೆ ನನ್ನ ಅಪ್ಪನಿಗೆ ಅದು ಇಷ್ಟ ಇರಲಿಲ್ಲ, ಬೇಡ ಬೇಡ ಬಿಟ್ಬಿಡು ಅದು ಆ ಆ ಥರ ಒಂದು ಇದೆ ಇತ್ತು. ನನಗೆ ಟೀಚಿಂಗ್ ಫೀಲ್ಡಿಗೆ ಹೋಗಬೇಕು ಅಂತ ತುಂಬ ಇಷ್ಟ ಇತ್ತು.
ಹೌದು. ಓಕೆ
ಅದಕ್ಕೆ ನೋಡ್ತಾ ಇದ್ದೆ ತುಂಬ. ಅದಕ್ಕೆ ಅಷ್ಟೊಂದು ಆವಾಗ ಫೆಸಿಲಿಟಿ ತುಂಬ, ಅಪ್ಪ ಅಮ್ಮ ಇಬ್ಬರು ಬೀಡಿ ಕೆಲಸ ಮಾಡ್ತಾಯಿದ್ದಾರೆ, ಇವಾಗಲೂ ಮಾಡ್ತಾಯಿದ್ದಾರೆ ಅಪ್ಪ.
ಓಕೆ ಕಟ್. ಹಾಂ, ಓಕೆ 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 ಹಾಂ, ಹಾಂ, ಓಕೆ
ಅಮ್ಮನಿಗೆ ಹುಷಾರಿಲ್ಲ, ಹಾಗೆ ಅಮ್ಮ ಬಿಟ್ಟಿದ್ದಾರೆ. ಅಪ್ಪ ಆ ಬೀಡಿ ಕೆಲಸ ಮಾಡ್ತಿರುವಾಗಲೇ ಅವತ್ತೇ ನನಗೆ ಆವಾಗಲೇ ಸ್ವಲ್ಪ ಆಸೆ ಇತ್ತು ಟೀಚಿಂಗ್ ಫೀಲ್ಡಿಗೆ ಹೋಗಬೇಕು ಅಂತ.
ಓಕೆ ಹಾಂ, ಓಕೆ.
ಆದರೆ ಅಷ್ಟೊಂದು ಫೆಸಿಲಿಟಿ ನಮಗೆ ಆವಾಗ ಇರಲಿಲ್ಲ, ತುಂಬ ಕಡಿಮೆ ಇತ್ತು.
ಇರಲಿ ಇರಲಿಲ್ಲ.
ಹಾಗೆ ಪಿ ಯು ಸಿ ಆಯಿತು. ಆಮೇಲೆ ಪ್ಯಾರಾಮೆಡಿಕಲ್ಗೆ ನಂಗೆ ಇಷ್ಟ ಇಲ್ಲ ಅದು ಫೀಲ್ಡ್ ಇತ್ತದು, ಕರ್ಕೊಂಡೋಗಿ ಹಾಕಿದ್ರು.
ಓಕೆ ಓಕೆ ಓಕೆ
ಆಮೇಲೆ ಅದೇ ಅವರ ಅಪ್ಪನವರ ಇಷ್ಟ, ನಾನು ಅದು ಓದಿದ್ದೀನಿ, ಅದ್ರಲ್ಲಿ ಅದು ತರ್ಟೀನ್ ಇಯರ್ ವರ್ಕ್ ಮಾಡಿದ್ದೀನಿ.
ಮಾಡಿದ್ದೀರಾ.
ಇವಾಗ ಮತ್ತೆ ಮನೇಲಿ ಅಮ್ಮನಿಗೆ ಕಾಲು ಕೈ ತುಂಬ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಜಾಬ್ ಬಿಟ್ಟು ಆ ಕೆಲಸವನ್ನು ಬಿಟ್ಟು ಇದೇ ಒಳ್ಳೆಯದು ಮಾಡ ಇದರಲ್ಲಿ ಹೋಗೋಣ, ಏನಾದರೂ ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂದರೆ ಇವಾಗ ನೋಡಿದರೆ ನಂದು ಸ್ವ ಉದ್ಯೋಗ, ಯಾವಾಗ ಬೇಕಾದರೂ ರಜಾ ಹಾಕ್ಕೊಳ್ಬೋದು.
ಕಂಟಿನ್ಯೂ ಆಗುವ. ಓಕೆ ಓಕೆ ಹೌದು ಹೌದು.
ಹೌದು, ಆ ಥರ ಮಾಡೋಣ. ಆದರೆ ನನಗೆ ಟೀಚಿಂಗ್ ಇಷ್ಟ ಆಯಿತು, ಅದಕ್ಕೆ ಏನೋ ಸ್ವಲ್ಪ ಮಾಡಬೇಕು ಅಂತ ಹೇಳಿ ಅಪ್ಪ ಅಮ್ಮಂದು ಮಾತು ಕೇಳಿಬಿಟ್ಟು ಮತ್ತೆ ಹೀಗೆ ಓಪನ್ ಮಾಡಿರೋದು, ಇದು ಸ್ಟಾರ್ಟ್ ಮಾಡಿರೋದು.
ಓಕೆ ಹಾಂ ಹಾಂ ಓಕೆ ಓಕೆ ಹಾಂ ಓಕೆ ಓಕೆ ಮಾತ್ರ.
ಕಲ್ಲುಗುಂಡಿಯಲ್ಲಿದೆ, ಇವಾಗಲೂ ಇದೆ. ಅದು ಪಾರ್ಲರ್ ಮಾತ್ರ. ಹ್ಞೂ
ಮ್ಯಾಮ್, ಇದು ನೀವಿವಾಗ ತುಂಬ ಜನ ಹಳ್ಳಿಯಾದ ಕಾರಣ ಅಂದ್ಕೊಳ್ತಾರೆ ಸ್ವಲ್ಪ ಕಲಿಸ್ತಾರೆ ಅಂತ. ಸೊ ಹಾಗಾಗಿ ನೀವು ಎಷ್ಟು ಸರ್ಟಿಫೈಡ್, ಅಂದರೆ ಎಲ್ಲಿ ಎಲ್ಲಿ ಕಲಿತು ಬಂದ್ರಿ ಅಂತ?
ಹೌದು, ನಾನು ಮೇಕಪ್ ಆರ್ಟಿಸ್ಟ್ ಕಲ್ತಿದ್ದು ಬ್ಯಾಂಗ್ ಮಂಗಳೂರಲ್ಲಿ.
ಓಕೆ
ಮಂಗಳೂರು ಜೊತೆಗೆ ಮಂಗಳೂರಲ್ಲಿ ಕಲಿತು ಅಲ್ಲಿ ಸರ್ಟಿಫೈಡ್ ಆಗಿ, ಆಮೇಲೆ ಸ್ವಲ್ಪ ಇನ್ನಂದ್ರೆ ನಾನು ಟ್ರೈನ್ ಕೊಡಬೇಕಾದ್ರೆ ನನಗೂ ಗೊತ್ತಿರಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಬ್ಯಾಂಗ್ಳೂರು ಹೋಗಿದ್ದೆ.
ಓಕೆ ಹಾಂ ಹೌದು ಹೌದು. Okay
Bangalore ಹೋಗಿ ಒಂದು ಎರಡು ಮೂರು ಜನರ ಅಲ್ಲಿ ಕಲಿತು ಬಂದು, ಜೊತೆಗೆ ಸಾರಿ ಡ್ರಾಪಿಂಗ್ ಕ್ಲಾಸ್ ಬೇಕು ಅಂತ ಅನ್ನಿಸ್ತು ನನಗೆ, fluffy plating, ಅದು ಮಂಗಳೂರಲ್ಲಿ ಮತ್ತೆ ಸಾಜಿದಾ Haris ಅವರ ಜೊತೆ ಕಲಿತು
okay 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 ಹ್ಞೂ ಹ್ಞೂ
ಅದನ್ನು ಸಹ ಫಿನಿಶ್ ಮಾಡಿಕೊಂಡು ಮತ್ತೆ ಆನ್ಲೈನ್ ಕ್ಲಾಸ್ಗಳನ್ನ ಎರಡು ಮೂರು ತಗೊಂಡಿದ್ದೀನಿ.
ಓಕೆ ತಗೊಂಡಿದ್ದೀರಾ.
ಹೌದೌದು, ಅದನ್ನು ಕಲಿತು.
ಓಕೆ, ಟೋಟಲ್ ನೀವು ಫುಲ್ ಸರ್ಟಿಫೈಡ್ ಆಗಿದ್ದೀರಾ?
ಫುಲ್ ಅಂತ ನಾನು ಹೇಳೋದಿಲ್ಲ, ಕಲಿಯೋದು ಕೊನೆಯವರೆಗೂ ಕಲೀಲಿಕ್ಕಾಗುತ್ತೆ.
ಓಕೆ, ಕಲೀಲಿಕ್ಕೆ ಉಂಟು.
ನಾವು ಫುಲ್ ಸರ್ಟಿಫೈಡ್ ಆಗಿ ಯಾವತ್ತೂ ಮೇಕಪ್ ಆರ್ಟ್ ಇದು ಇಡೋಕ್ಕಾಗಲ್ಲ, ಶಾಪ್ ಅಕಾಡೆಮಿ ಮಾಡೋಕ್ಕಾಗಲ್ಲ.
ಓಕೆ, ಹೌದು. ಓಕೆ ಓಕೆ ಓಕೆ
ನಾವು ತುಂಬ ಇನ್ನೂ ತುಂಬ ಅವರಿಂದನೂ ನಾವು ಕಲೀಲಿಕ್ಕಿದೆ, ನಾವು ಕಲೀಲಿಕ್ಕೆ ತುಂಬ ಇದೆ.
ಕಲಿ ಹೌದು.
ನಾನು ಇನ್ನೂ ಕ್ಲಾಸ್ಗಳು ಹೊಸ ಹೊಸತ್ತೆಲ್ಲ ಬರ್ತಾ ಇದ್ದಾವೆ, ಮೇಕಪ್ ಫೀಲ್ಡಲ್ಲಿ ತುಂಬ ಬೆಳೀತಾನೆ ಇದೆ.
ಓಕೆ, ಹಾಂ ಹೌದು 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 ಹೌದು
ಆವಾಗ ಇನ್ನೂ ಕಲಿ ಹೊಸ ಹೊಸತು ಬರ್ತಾ ಇದ್ದಾವೆ, ಅದನ್ನು ಕಲಿತಾ ಹೋಗ್ತೇನೆ.
ಹೌದು ಹೌದು
ಕಲಿತು ನಮ್ಮ ಸ್ಟೂಡೆಂಟಿಗೆ ಇಲ್ಲಿರೋರಿಗೆ ನಾನು ಹೇಳಿಕೊಡ್ತೇನೆ.
ಹೇಳಿಕೊಡ್ತೀರಾ.
ಹೌದೌದು.
ಓಕೆ, ಇವಾಗ ತುಂಬ ಜನರಿಗೆ ಆಸೆ ಇರುತ್ತೆ, ನಾನು ಕೂಡ ಇಲ್ಲಿಗೆ ಬರಬೇಕು, ನಾನು ಕಲಿಬೇಕು ಅನ್ನುವಂತಹದ್ದು.
ಅದರಲ್ಲಿ
ಸೊ ಹಾಗಾಗಿ ನೀವು ಅಂದರೆ ಎಷ್ಟು ಯಾವಾಗಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ನಿಮ್ಮದು ನೆಕ್ಸ್ಟ್ ಬ್ಯಾಚ್, ಜೊತೆಗೆ ಎಷ್ಟು ಮಕ್ಕಳನ್ನು ತಗೊಳ್ತೀರಾ ಅಂತ?
Next batch October after October ten.
Okay ಹ್ಞೂ
ಕಾರಣ ನಾನು ಹೇಳ್ತೀನಿ, ನನಗೆ ಕ್ಲಾಸ್ ನಂದು ಅಕಾಡೆಮಿ ಹೆಸರನ್ನು ನಾನು ಚೇಂಜ್ ಮಾಡ್ತಾ ಇದ್ದೇನೆ.
okay
ಈಗ Shalu's makeup and hair academy ಅಂತಿದೆ, ಅದನ್ನು ಸುಮಾರು ತುಂಬ ಕಾರಣಗಳಿಂದ ನಾನು ಅದನ್ನು full Shalini makeup and hair academy ಅಂತ ಮಾಡ್ತಿದ್ದೇನೆ.
okay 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 ಹೌದು ಹೌದು.
ಈಗ ಫುಲ್ ಬೋರ್ಡಲ್ಲಾಗಲಿ logos ಆಗಲಿ ಇಲ್ಲೇ ಕಾಣಿಸ್ತಾ ಇದೆ, ಇದು ಎಲ್ಲದರಲ್ಲೂ ಶಾಲೂಸ್ ಅಂತ ಇದೆ.
ಓಕೆ, ನಿಮ್ಮ ಹೆಸರೇ ಶಾಲಿನಿ?
ಅದನ್ನು ಚೇಂಜ್ ಮಾಡಬೇಕು, ಸ್ವಲ್ಪ ಟೈಮ್ ಬೇಕು. ನನ್ನ ಹೆಸರನ್ನೇ ಇಡ್ತಾ ಇದ್ದೇನೆ, ಶಾಲಿನಿ ಅಂತಲೇ ಇಡ್ತಾ ಇದ್ದೇನೆ.
ಹಾಂ ಓಕೆ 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 ಹ್ಞೂ
ಹಾಗೆ ಸ್ವಲ್ಪ ಟೈಮ್ ಕಳೆದು ಕ್ಲಾಸ್ ತೆಗಿತಾ ಇದ್ದೇನೆ. After ten October after ten class ತೆಗಿತಿದ್ದೇನೆ.
okay Okay
ಮತ್ತೆ ತಗೊಳ್ಳೋದು ಲಿಮಿಟೆಡ್ ಸ್ಟೇಟ್ ಸೀಟೇ.
ಓಕೆ ಓಕೆ
ಯಾಕೆ ಅಂತ ಹೇಳಿದರೆ ಒಂದು ಹತ್ತು ತಗೊಳ್ಬೋದು, ಹತ್ತು ತಗೊಳ್ಬೋದು, ಹತ್ತು ತಗೊಳ್ಳಲ್ಲ, ಸಿಕ್ಸ್ ಟು ಸೆವೆನ್ ಅಷ್ಟೇ ಮೆಂಬರ್ಸಿಗೆ.
ಹೌದು. ಓಕೆ,
ಅಂದರೆ ನಾನು ಅವರ ಮೇಲೆ ಪ್ರತಿಯೊಬ್ಬರ ಮೇಲೂ ಒಂದು ನೋಡಿಕೊಂಡು ಅವರಿಗೆ ಗಮನ ಇಟ್ಕೊಂಡು ನನಗೆ ಹೇಳಿಕೊಡ್ಬೇಕು.
ಹೌದು, ಗಮನ ಬೇಕು. ಹೌದು, ಹೇಳಿಕೊಡಬೇಕು.
ಅದಕ್ಕಿಂತ ಜಾಸ್ತಿ ನನಗೆ ಈ ಈ ಪ್ಲೇಸಲ್ಲಿ ಆಗೋದಿಲ್ಲ, ಇಷ್ಟೇ ಇರುವಂಥದ್ದು.
ಓಕೆ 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 ಹೌದು
ಮತ್ತು ತುಂಬ ಗುಡ್ಡೆ ಹಾಕ್ಕೊಂಡು ಏನೋ ಸುಮ್ಮನೆ ಒಂದೆರಡು ಡೆಮೊ ಕೊಟ್ಟುಕೊಂಡು ಕೂತ್ಕೊಂಡ್ರೆ ಆಗಲಿಕ್ಕಿಲ್ಲ.
ಹೌದು, ಹೊರಗಡೆ ಹೋಗಿ ಹೆಸರು ಕೂಡ ಹಾಳಾಗತ್ತೆ.
ಹೌದು, ಅವರು ಎಲ್ಲರೂ ನಮ್ಮ ನಮ್ಮ ನೋಡೋದೇ ಇಲ್ಲ, ಅವ್ರ ಹತ್ರನೇ ಮಾತಾಡ್ತಾರೆ.
ಹೌದು,
ಆ ಟೈಪ್ ಆಗೋದು ಅನ್ನೋಕ್ಕೋಸ್ಕರ ನಾನು ಅಷ್ಟೇ ಜನ ತಗೊಳ್ತೀನಿ.
ಹಾಂ ಹೌದು ಹೌದು ಹೌದು. ಓಕೆ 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 ಹಾಂ ಆ ಥರ.
ನೆಕ್ಸ್ಟ್ ಬಂದರೆ ನೆಕ್ಸ್ಟ್ ಮಂತ್ ತಗೊಳ್ಳೋಣ. ಹೌದು, ಆ ಥರ ಮಾಡೋದು, ಆ ಥರ ಮಾಡ್ತೀನಿ.
ಓಕೆ, ತಗೊಳ್ಳೋದಿಲ್ಲ.
ಅದಕ್ಕೋಸ್ಕರ ಜಾಸ್ತಿ ತಗೊಳ್ಳೋದಿಲ್ಲ. ತುಂಬ ಹಣ ಬರ್ತದೆ, ಒಮ್ಮೆಲೆ ಬರ್ತದೆ ಅಂತೇಳಿ ಒಮ್ಮೆಲೆ ಗುಡ್ಡೆ ಹಾಕೊಳ್ಳೋಕ್ಕೆ ನಾನು ತಯಾರಿಲ್ಲ.
ಹೌದು, ಇಲ್ಲ.
ಅದು ಆಗೋದು ಯಾಕೆಂತ ನನಗೆ ಅದು ಅನುಭವ ಇದೆ, ಅದಕ್ಕೋಸ್ಕರ ನಾನು ಎಲ್ಲಿ ಅಂತ ಹೇಳೋದಿಲ್ಲ, ಅದು ನನಗೆ ಅನುಭವ ಇದೆ.
ಓಕೆ ಓಕೆ ಮಾಡೋದು.
ಅದಕ್ಕೋಸ್ಕರ ನಾನು ಆ ಥರ ಮಾಡೋಣ. ನಾನು ನೋಡಿದ್ದೀನಿ, ಹೇಳೋದು ಕೇಳಿದ್ದೀನಿ, ಅದಕ್ಕೋಸ್ಕರ ಅದು ಹಾಗೆ ಆಗಬಾರ್ದು ಅಂದರೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗೋದಿಲ್ಲ.
ಹ್ಞೂ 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 ಓಕೆ.
ಅದಕ್ಕೋಸ್ಕರ.
ಓಕೆ ಮೇಡಮ್, ಇವಾಗ ಬ್ಯೂಟಿ ಪಾರ್ಲರ್ ಕೋರ್ಸ್ ಅಂದರೆ ಲೋಕಲ್ ಕೂಡ ಕೊಡ್ತಾರೆ, ಬ್ಯೂಟಿಷಿಯನ್ ಕ್ಲಾಸ್ ಲೋಕಲ್ ಸಹ ಕೊಡ್ತಾರೆ.
ಬ್ಯೂಟಿಷಿಯನ್ ಕ್ಲಾಸ್
ಇದು ಇವಾಗ sullia ದಲ್ಲಿ ಮೊದಲ ಪ್ರಯತ್ನ ನಿಮ್ದಲ್ವಾ? ಸೊ ಹಾಗಾಗಿ ಅಕಾಡೆಮಿ ಮೊದಲ ಪ್ರಯತ್ನ.
ಅಕಾಡೆಮಿ. ಹ್ಞೂ
ಸೊ ಹಾಗಾಗಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ, ಇಲ್ಲಿಯೂ ಕೂಡ ಅದೆರಡು ಕೂಡ ಇದೆಯಾ ಹೇಗೆ ಅಂತ?
ಹೌದು ಹೌದು.
ಓಕೆ
ಮೇಕಪ್ ಆರ್ಟಿಸ್ಟ್ ಅಂತ ಹೇಳಿದರೆ ಬೇರೆಯೇ.
ಓಕೆ ಹಾಂ
ಅದರಲ್ಲಿ ನಾವು ಒಂದು ಬ್ರೈಡನ್ನು ಅಥವಾ ನಾನ್ ಬ್ರೈಡನ್ನಾಗಲಿ ಅದೊಂದು ಬರೀ ಮೇಕಪ್ಪಿಗೆ ಮಾತ್ರ ಸಂಬಂಧಪಟ್ಟದ್ದು.
ಓಕೆ ಮಾತ್ರ ಸಂಬಂಧಪಟ್ಟದ್ದು ಹೇರ್ ಸ್ಟೈಲ್, ಮೇಕಪ್ ಎಲ್ಲ ಸಹ.
Hair style, makeup, sari draping ಅದಕ್ಕೆ ಅಂತೂ ಸಂಬಂಧಪಟ್ಟದಾಗಿರ್ತದೆ.
ಸ ಓಕೆ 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 ಹಾಂ ಓಕೆ ಓಕೆ
ಬ್ಯೂಟಿಷಿಯನ್ ಅಂದರೆ ಬೇರೆ, ನಮ್ಮ ಥ್ರೆಡ್ಡಿಂಗಿಂದ ಹಿಡಿದು ಅಂದರೆ ಐಬ್ರೋಸ್ ಮಾ ಅದು ಈಗ ಕಾಮನ್ ಎಲ್ಲ ಕಡೆ ಮಾಡ್ತಾರೆ.
ಮಾಡ್ತಾರೆ.
ಬ್ಯೂಟಿಷಿಯನ್ ಅಂದರೆ ಥ್ರೆಡ್ಡಿಂಗ್ ಮತ್ತು ಈ facial, pedicure, manicure ಆ ಟೈಪೆಲ್ಲ ಬರುತ್ತಲ್ಲ, ಅದು ಬ್ಯೂಟಿಷಿಯನ್.
Okay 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 ಅದಕ್ಕೆ ಸರ್ಟಿಫಿಕೇಟ್ ಬೇರೆಯೇ, ಅದಕ್ಕೆ ಪೇಮೆಂಟ್ ಬೇರೆಯೇ.
ಅದು ಅದೊಂದು ಕೋರ್ಸು ಬೇರೆ ಇರುತ್ತೆ, ಅದು ಸರ್ಟಿಫಿಕೇಟ್ ಬೇರೆಯೇ, ಪೇಮೆಂಟು ಬೇರೆಯೇ.
ಓಕೆ
ಅದು ನಾನು ಇಲ್ಲಿಂದ ತಗೊಳ್ಳೋದು one thirty to four o'clock, two sorry two to four thirty.
okay okay ಹಾಂ ಹಾಂ ಫೋರ್ತ್ ಹಾಂ ಹಾಂ
ಆಮೇಲೆ ಇದು ನೈನ್ ತರ್ಟಿ ಟು ಅಥವಾ ten thirty to one thirty, one ten to one thirty.
ಓಕೆ one thirty ಒಂದು ಎನಿ ಟೈಮ್ ಬರ್ಬೋದಾ ಅವರು ಹೇಗೆ?
ಹಾಂ,
ಎಲ್ಲ ಎಲ್ಲರೂ ಒಟ್ಟಿಗೆ ಬಂದು?
ಇಲ್ಲ ಇಲ್ಲ ಇಲ್ಲ, ಒಮ್ಮೆ ಕೋರ್ಸ್ ಸ್ಟಾರ್ಟ್ ಆದಮೇಲೆ ಅದು
ಓಕೆ, ಅಲ್ಲಲ್ಲ ಕ್ಲಾಸಲ್ಲಿ ಇವಾಗ ಎಲ್ಲರೂ ಒಂದೇ ಟೈಮಿಗೆ ಬರಬೇಕಾಗತ್ತೆ, ನೀವು ಹೇಳಿರ್ತೀರ ಮುಂಚೆ. ಅಂದರೆ ಫ್ರೀ ಟೈಮಿಗೆ ಬರ್ಬೋದು ಮಹಿಳೆಯರು, ಹಾಗೇನಿಲ್ಲ?
ಹಾಗೇನಾಗೋದಿಲ್ಲ. ನಾನು ಕೋರ್ಸ್ ತಗೊಂಡ ಮೇಲೆ ಅವರಿಗೆ ಫಸ್ಟಿಗೆ ಒಬ್ಬರಿಗೆ ಈಗ ನಾಲ್ಕೈದು ಜನ, ಹಾಂ ಹೌದೌದು ಬರಬೇಕು.
ಹಾಗ ಕ್ಲಾಸ್ ಥರನೇ, ಸ್ಕೂಲ್ ಥರನೇ. ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ರಜೆ ಅಂತೆಲ್ಲ ನಾನು ನಮ್ಮ ಹೆಣ್ಮಕ್ಳಿಗಂತೂ ರಜೆ ಬೇಕೇ ಬೇಕಾಗ್ತದೆ ಆಗಾಗ.
ಬೇಕೇ ಬೇಕು. ಹೌದು ಹೌದು. ಓಕೆ, ಸಂಡೇ ರಜೆ ಇರುತ್ತೆ.
ಹೌದು, ಸಂಡೇ ರಜೆ ಕೊಡ್ತೇನೆ, ಸಂಡೇ ರಜೆ ಇರುತ್ತೆ.
ಹಾಂ ಹಾಂ ಓಕೆ, ತರ್ಟಿ ಕ್ಲಾಸ್ ಕರೆಕ್ಟ್ ಟೈಮಿಗೆ ಬರಬೇಕಾಗತ್ತೆ.
ಏನು
ಹಾಂ ಹ್ಞೂ
ಹೌದು ಹೌದು, ಟೈಮಿಗೆ ಬರಬೇಕಾಗುತ್ತೆ. ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಏನಾದರೂ ಆದರೂ ಮತ್ತೆ ಕ್ಲಾಸ್ ತಗೊಳ್ಬೋದು.
ಹಾಂ ಓಕೆ
ಹಾಗಂತ ಫುಲ್ ದಿನ ದಿನ ಬಿಟ್ಟು ದಿನ ಬಿಟ್ಟು ರಜೆ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ ಆ ಥರ.
ಹಾಂ ಕಷ್ಟ, ಅವರಿಗೂ ಕಷ್ಟ ನಿಮಗೂ ಕಷ್ಟ ಆಗತ್ತೆ.
ಹೌದೌದು ಹೌದು.
ಓಕೆ, ಏನೆಲ್ಲ ಹೇಳಿಕೊಡ್ತೀರಾ ಮ್ಯಾಮ್ ಇದರಲ್ಲಿ ನೀವು?
ಅಂದರೆ ಮೇಕಪ್ ಆರ್ಟಿಸ್ಟಲ್ಲಿ ಅದು ಬ್ಯೂಟಿಷನಲ್ಲಿ ಅದು ಆ ಇದೆಲ್ಲ ಬರುತ್ತೆ.
ಏನೆಲ್ಲ ಹೇಳಿ ಹಾಂ ಹೇಳಿಕೊಟ್ಟಿದ್ದು. Okay,
makeup ಆರ್ಟಿಸ್ಟಲ್ಲಿ ಬರೋದು
hair style.
ಹೌದು, hair style, basic to advance hair style, basic to advance makeup, ಮತ್ತು sari draping, sari box folding, ಈಗಿನ trending fluffy pleating, ಅದು ಫೋಟೋಗ್ರಫಿ.
Okay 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 ಮೇಕಪ್ಪಲ್ಲಿ ವೆರೈಟಿ ಮೇಕಪ್ ಇದೆ ಅದು ಕೂಡ ಎಲ್ಲ.
ಹೌದೌದು, ವೆರೈಟಿ ಮೇಕಪ್ ಎಲ್ಲ ಹೇಳ್ತೇನೆ. ಗ್ಲಾಸಿ ಮೇಕಪ್ ಈಗ ವೆರೈಟಿ ಬರುತ್ತೆ, ಗ್ಲಾಸಿ ಮೇಕಪ್.
ಹೌದು ಹೌದು ಹೌದು
ಮತ್ತು ಡಾರ್ಕ್ ಸ್ಕಿನ್ ಮೇಕಪ್, ಇದು ತುಂಬ ಕಷ್ಟದ ಕಷ್ಟ, ಡಾರ್ಕ್ ಡಾರ್ಕ್ ಸ್ಕಿನ್ ಮೇಕಪ್.
ಹೌದು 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 ಹೌದು
ಇಲ್ಲಿ ಇವರು ಸ್ಟೂಡೆಂಟ್ಸ್ ಫಸ್ಟೇ ಕೇಳಿದ್ದು ನಮಗೆ ಡಾರ್ಕ್ ಸ್ಕಿನ್ನಿಗೆ ಮಾಡಿಕೊಡಬೇಕು.
ಹ್ಞೂ ಅವರಿಗೂ ಚಾಲೆಂಜ್ ಅದು.
ಓಕೆ, ಡಾರ್ಕ್ ಸ್ಕಿನ್ನಿಗೆ ಮಾಡಿಕೊಟ್ಟಿದ್ದೇನೆ. ಅದು ಅವರ ಹತ್ರ, ಅದು ಚಾಲೆಂಜ್, ಅದು ಅದು ಅವರ ಹತ್ರನೇ ಕೇಳಿ ನಾನು ಹೇಗೆ ಮಾಡಿದ್ದೇನೆ ಅಂತ.
ಓಕೆ ಓಕೆ ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಫಸ್ಟ್ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ ನಾನು.
Thank you.
ಇವತ್ತು ನಿಮ್ಮ ಸರ್ಟಿಫಿಕೇಟ್ ಸಿಗುವಂಥ ಒಂದು ಸಮಯ ಅಂತ ಹೇಳ್ಬೋದಲ್ವಾ? ಸೊ ಹಾಗಾಗಿ ನಿಮ್ಮ ಹೆಸರು, ಎಲ್ಲಿ ಮನೆ, ಏನು ಮಾಡ್ತಾ ಇದ್ರಿ ಅಂತ?
ನನ್ನ ಹೆಸರು ಹರ್ಷಿತಾ ಅಂತ.
ಓಕೆ ಓಕೆ ಓಕೆ
ನಾನು ಮರ್ಕಂಜದಿಂದ ಬರ್ತಾ ಇದ್ದೇನೆ ಇಲ್ಲಿ ಕಲೀಲಿಕ್ಕೆ. ನಂದು ಕೋರ್ಸ್ ಇವತ್ತಿಗೆ ಇವತ್ತು ಲಾಸ್ಟು.
ಲಾಸ್ಟ್ ಆಗತ್ತೆ. ಓಕೆ, ಏನು ಮಾಡ್ತಿದ್ರಿ ಮುಂಚೆ ಅಂತ?
ಹಾಗೆ ನಂಗೆ ನಾನು ಟೀಚಿಂಗ್ ಫೀಲ್ಡಲ್ಲಿದ್ದೆ, ಪ್ಲಸ್ ಆರ್ಟಿಸ್ಟು ಕೂಡ.
ಓಕೆ, ಆರ್ಟಿಸ್ಟ್ ಕೂಡ. ಓಕೆ
ನಮಗೆ ಅಲ್ಲಿಂದ ಮರ್ಕಂಜದಿಂದ ಅಂದರೆ ಬೇರೆ ಸ್ಕೂಲಿಗೆ ನಾವು ಹೋಗಲಿಕ್ಕೆ ತುಂಬ ಕಷ್ಟ ನಮಗೆ.
ಓಕೆ ಹಾಗೆ ಹೌದು ಹೌದು.
ಹಾಗಾಗಿ ನಾನೇ ಓನಾಗಿ ಮಾಡಬೇಕು ಅಂಥೇಳಿ ನಾನು ಆಲ್ರೆಡಿ ಎಲ್ಲ ಕಡೆ ಹುಡುಕ್ತಾ ಇದ್ದೆ.
ಓಕೆ ಹಾಂ
ನನಗೆ ನಂಗೆ ಪಾರ್ಲರ್ ಬೇಕು, ನಾನು ಕಲೀಲಿಬೇಕು.
ಓಕೆ ಹಾಂ ಕಲಿಬೇಕು ಅಂತ.
ಹೌದು, ಆ ಟೈಮಲ್ಲಿ ಈ ಥರ ಗೌರಿ ಬ್ರೈಡಲ್ ಝೋನ್ ಓಪನ್ ಆಗಿದೆ, ನಮಗೆ ಕಮ್ಮಿ ಟೈಮಲ್ಲಿ ತುಂಬ ನಾಲೆಜ್ ಕೊಡುವಂಥ ಒಂದು ಅಕಾಡೆಮಿ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಯಿತು.
ಓಕೆ ಹಾಂ ಹಾಂ ಗೊತ್ತಾಯಿತು.
ಹಾಗಾಗಿ ನಾನು ಫಸ್ಟ್ ಬಂದಾಗ ಫಸ್ಟ್ ಬಂದು ಇಲ್ಲಿ ಫಸ್ಟ್ ನಾನು ಎಂಕ್ವೈರಿ ಮಾಡಿದೆ ಹೇಗೆ ನಾನು ಫಸ್ಟ್ ಬರುವಾಗ ನನಗೆ ಮನಸ್ಸಿಗೆ ತುಂಬ ಖುಷಿ ಆಯಿತು.
ಮ
ಓಕೆ, ನಾನು ಎನಿಸಿದಾಗೆ ಇಲ್ಲಿ ಉಂಟು ಅಂತ ಹೇಳಿ.
ಓಕೆ, ಹಾಂ, ಉಂಟು ಅಂತ. ಓಕೆ,
ನಾವಂದರೆ ಮೂರು ಒಂದು ಪಾರ್ಲರಿಗೆ ಹೋಗ್ತೇವೆ, ಮೂರು ವರ್ಷ ಕಲಿತೇವೆ.
ಹೌದು ಹೌದು ಹೌದು, ಕಷ್ಟ ಆಯ್ತು.
ನಾವು ಫ್ಯಾಮಿಲಿ ಇರುವಾಗ ನಮಗೆ ಹಾಗೆ ಬಂದು ಹೋಗಲಿಕ್ಕೆ ಕಷ್ಟ ಆಗ್ತದೆ.
ಹೌದು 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 ಹೌದು
ಆ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ಆ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಸರಿ ಆಗ್ತದೆ, ನಾವು ಆ ಟೈಮಲ್ಲಿ ನಾವು ಮನೆಗೆ ರೀಚ್ ಆಗ್ಬೋದು.
ಹೌದು ಹೌದು ಹೌದು. ಹಾಂ, ಹಾಗಾಗಿ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ
ಹಾಗಾಗಿ ತುಂಬ ಖುಷಿಯಿಂದ ನಾವು ತುಂಬ ಚೆಂದ ಹೇಳಿಕೊಟ್ಟಿದ್ದಾರೆ.
ಹೇಳಿಕೊಟ್ಟಿದ್ದಾರೆ.
ನಾವು ಕ್ಲ ಇಲ್ಲಿ ಕ್ಲಾಸ್ ಒಳಗೆ ಬಂದ ಮೇಲೆ ಮತ್ತೆ ನಾವು ಹೊರಗಿಲ್ಲ, ಇಲ್ಲೇ ಇರ್ತೇವೆ, ಇದರೊಳಗೆ ಇನ್ವಾಲ್ವ್ ಆಗ್ತಾ ಇರ್ತೇವೆ.
ಓಕೆ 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 ಹಾಗಾಗಿ ನಿಮಗೆ ಹೋಪ್ ಇದೆ ನೆಕ್ಸ್ಟ್ ನಾನೇ ಸ್ವಂತ ಮಾಡ್ಬೋದು ಅಂತ ಹೇಳುವಂಥದ್ದು ಇದೆ.
ಹೌದು ಹೌದು, ತುಂಬಾ ಇದೆ.
ಹಾಂ, ಓಕೆ
ಹಾಗೆ ಅಷ್ಟು ಚೆಂದ ಹೇಳಿಕೊಟ್ಟಿದ್ದಾರೆ ನಮಗೆ.
ಓಕೆ ಹಾಂ ಓಕೆ ಓಕೆ ಹೇಳಿಕೊಟ್ಟಿದ್ದು ಇದೇ.
ಪಿನ್ ಟು ಪಿನ್ ಫಸ್ಟಿಂದ ಸ್ಟಾರ್ಟಿಂಗಿಂದ ಹೇಗೆ ಎಂಡ್ವರೆಗೂ ಅದೇ ಥರ ಹೇಳಿಕೊಟ್ಟಿದ್ದಾರೆ. ಹೌದು.
ನೀವು ಈಗ ಬ್ರೈಡಲ್ ಕ್ಲಾಸ್ ಮಾತ್ರ ತಗೊಂಡಿದ್ದು, ಬ್ಯೂಟಿಷಿಯನ್ ಎರಡು ಕೂಡ ತಗೊಂಡು?
ಬ್ಯೂಟಿಷಿಯನ್ ಕೂಡ ತೊಗೊಂಡಿದ್ದೇನೆ, ಎರಡು ತೊಗೊಂಡಿದ್ದೇನೆ. ಹೌದು ಹೌದು ಹೌದು, ಎರಡು ತೊಗೊಂಡಿದ್ದೇನೆ.
ಓಕೆ, ಟೂ ಇನ್ ಒನ್ ಆಗಿದೆ. ಓಕೆ, ಹಾಗಾಗಿ okay, rate wise budget friendly ಎಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಕರೆಕ್ಟ್ ಇದೆ. ಯಾಕಂದ್ರೆ ನಾವು ಮೂರು ವರ್ಷ ಮಾಡುವ ಬಜೆಟ್ ನಾವು ಒನ್ ಮಂತಲ್ಲಿ ಎಲ್ಲವನ್ನು ಕಲಿಬೋದು.
ಓಕೆ, ಮಾಡಿ ಕಲಿಬೋದು.
ಹೌದು, ಆ ಟೈಮ್ ಆ ಟೈಮ್ ಎಲ್ಲ ವೇಸ್ಟ್ ಅಲ್ವಾ, ಆ ಟೈಮಲ್ಲಿ ಇದೇ ಒಳ್ಳೆಯದು ಅಂತ ನಂಗೆ ಅನ್ನಿಸ್ತಾ ಇದೆ.
ಓಕೆ, ಹೌದು, ಓಕೆ ಅನ್ನಿಸ್ತಾ ಇದೆ. ಓಕೆ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡನ್ನು ನೀವು ರೆಡಿ ಮಾಡ್ತಾ ಇದ್ದೀರಾ.
ರೆಡಿ ಮಾಡ್ತಾ ಇದ್ದೇನೆ.
ಸೊ ಅವರ ಹೆಸರು ಜೀವಿಕಾ.
ಹೌದು. ಜೀವಿಕಾ.
ಸೊ ಹಾಗಾಗಿ ದೂರದಿಂದ ಬಂದಿದ್ದಾರೆ, ಮಡಿಕೇರಿಯಿಂದ ಬಂದಿದ್ದಾರೆ.
ಹೌದು, ಮಡಿಕೇರಿಯಿಂದ ಬಂದಿದ್ದಾರೆ.
ಸೊ ಹಾಗಾಗಿ ಅವ್ರಿಗೆ ಕೂಡ ಹೇಗಿದೆ ಮ್ಯಾಮ್, ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಹೋಪ್ ಇದೆಯಾ?
ಹೌದು.
ಚೆನ್ನಾಗಿ ಚೆನ್ನಾಗಿದೆ. ಓಕೆ, ಈಗೇನು ಮಾಡ್ತಾ ಇದ್ದೀರಾ?
ನಾನು ಪ್ಯಾರಾಮೆಡಿಕಲ್ ಫೈನಲ್ ಇಯರ್ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಮೇಡಮ್ ನಿಮಗೆ ಆಲ್ the best, ನಿಮ್ಮ ಫ್ಯೂಚರಿಗೆ ಒಳ್ಳೇದಾಗಲಿ.
Thank you thank you.
Thank you madam. ನಮಸ್ತೆ ಮಧು ಅವರು.
ನಮಸ್ತೆ ಮ್ಯಾಮ್.
ಇವತ್ತು ನನ್ನನ್ನು ಕೂಡ ಬ್ಯೂಟಿಫುಲ್ ಆಗಿ ರೆಡಿ ಮಾಡೋದಕ್ಕೆ ನೀವು ಕೂಡ ಸಹಕಾರ ಮಾಡಿದ್ದೀರಾ ಮೇಡಮಿಗೆ ಅಲ್ವಾ? ಸೊ ಹಾಗಾಗಿ ಇವತ್ತು ನೀವು ನಿಮ್ಮ ಸರ್ಟಿಫಿಕೇಟಿಗೆ ಕೊನೆಯ ದಿನ, ಇವತ್ತು ನೀವು ರೆಡಿ ಮಾಡ್ತಾ ಇದ್ದೀರಾ.
ಹೌದು,
ಸೊ ಏನು ಅನಿಸ್ತಾ ಇದೆ, ಹೇಗಿದೆ ಕ್ಲಾಸ್ ಅಂತ?
ಕ್ಲಾಸ್ ತುಂಬ ಚೆನ್ನಾಗಿದೆ.
ಓಕೆ
ಎಲ್ಲ ಕ್ಲಾಸಿಗೆ ಅಟೆಂಡ್ ಮಾಡಿದೆ ತರ್ಟಿ ಫೈವ್ ಡೇಸ್ ಕೂಡ.
ಓಕೆ ಹಾಗಾಗಿ ಹಾಂ ಹಾಂ ಮಿಸ್ ಮಾಡಲಿಲ್ಲ.
ಎಲ್ಲ ಕ್ಲಾಸ್ ಕೂಡ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಯಾವುದು ಮಿಸ್ ಮಾಡಲಿಲ್ಲ.
ಈಗ ನಿಮಗೆ ಟೈಮಿಂಗ್ಸ್ ಏನಾದರೂ ಇದೆಯಾ ಮ್ಯಾಮ್? ಇವಾಗ ಬ್ಯೂಟಿ ಪಾರ್ಲರ್ ಅಂದರೆ ನಾವು ಈಗ ಬ್ರೈಡ್ ಮೇಕಪ್ ಮಾಡುವಾಗ ಇಷ್ಟು ಟೈಮೊಳಗೆ ಮಾಡಿ ಮುಗಿಸ್ಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರುತ್ತಲ್ವ? ಸೊ ಎಷ್ಟು ಟೈಮಲ್ಲಿ ಮಾಡಿ ಮುಗಿಸ್ಬೋದು ಅನ್ನುವಂಥದ್ದು ಅಂತ?
ಟೂ ಅವರಲ್ಲಿ ಮಾಡಿ ಮುಗಿಸ್ಬೋದು.
ಟೂ ಅವರಲ್ಲಿ ಮಾಡಿ ಮುಗಿಸ್ಬೋದು.
ಹಾಂ,
ಈಗ ನೀವು ಎ ಟು ಝೆಡ್ ಎಲ್ಲ ಕೂಡ ಕಲ್ತಿದ್ದೀರಾ ಹೇಗೆ?
ಕಲ್ತಿದ್ದೇವೆ ಮ್ಯಾಮ್.
ಕಲ್ತಿದ್ದೀರಾ. ಓಕೆ, ಈಗ ಹೊರಗಡೆ ತುಂಬ ಜನರಿಗೆ ಆಸೆ ಇರುತ್ತೆ ಇಲ್ಲಿಗೆ ಬರಬೇಕು ಅನ್ನುವಂಥದ್ದು ಅಂತ, ನೀವೇನು ರೆಫರ್ ಮಾಡ್ತೀರಾ ಅವರಿಗೆ ಅಂತ?
ಯಾರೂ ಭಯ ಪಡ್ಕೋಬೇ ಪಡ್ಕೋಬೇಕಂತೇನಿಲ್ಲ, ಬರ್ಬೋದು.
ಹ್ಞೂ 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 ಓಕೆ
ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ಏನು ಪ್ರಾಬ್ಲಮ್ ಏನಿಲ್ಲ. ಪಿನ್ ಟು ಪಿನ್ ಹೇಳ್ಕೊಡ್ತಾರೆ. ಅವ್ರು ಏನು ಏನು ಅವರಿಗೆ ಏನೆಲ್ಲ ಗೊತ್ತುಂಟು ಅದಕ್ಕಿಂತ ಜಾಸ್ತಿ ಕೂಡ ನಮಗೆ ಹೇಳ್ಕೊಡ್ತಾರೆ.
ಹಾಂ
ಅಂದರೆ ಏನಾದರೂ ಎಕ್ಸ್ಟ್ರಾ ಕಲಿತು ಅವ್ರು ಹೇಳ್ಕೊಡ್ತಾರೆ ನಮಗೆ, ಪರವಾಗಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಓಕೆ, ನೀವು ಅವರ ಮೊದಲ ಸ್ಟೂಡೆಂಟ್ಸ್. ಸೊ ಹಾಗಾಗಿ ಅವರಿಗೂ ನಿಮ್ಮನ್ನು ಯಾವತ್ತೂ ನೆನಪಿರುತ್ತೆ ಅಲ್ವಾ?
ಹೌದು
ನಿಮಗೂ ಕೂಡ ಈ ಸತಿ ಆರಾಮ ಆಗಿರ್ಬೋದು ಕಲೀಲಿಕ್ಕೆ, ಎರಡೇ ಜನ ಇದ್ದ ಕಾರಣ.
ಹೌದು, ತುಂಬ ಹೆಲ್ಪ್ ಆಗಿದೆ.
ಇನ್ನು ನೆಕ್ಸ್ಟ್ ಹಾಂ ಚೆನ್ನಾಗಿ ಹೇಳಿಕೊಟ್ಟಿರಿ.
ಅಂದರೆ ಇಬ್ಬರೇ ಇದ್ದಾಗ ತುಂಬ ಚೆನ್ನಾಗಿ ಹೇಳ್ಕೊಡ್ಲಿಕ್ಕೆ ಖುಷಿ ಆಗುತ್ತೆ. ಅಂದರೆ ನಮ್ಮನ್ನೇ ಜಾಸ್ತಿ ಇದು ಮಾಡ್ತಾರೆ, ಫೋಕಸ್ ಮಾಡಿಕೊಂಡು ವರ್ಕ್ ಮಾಡಿ ಹೇಳ್ಕೊಡ್ತಾರೆ ಚೆನ್ನಾಗಿ.
ಹಾಂ, ಫೋಕಸ್ ಮಾಡ್ತಾ ಮಾ ಹೇಳಿಕೊಡ್ತಾರೆ. ಸೊ ಹಾಗಾಗಿ ಇವತ್ತು ನೀವು ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡ್, ಅಂದರೆ ಬ್ರೈಡ್ ಮೇಕಪ್ ಏನು ಮಾಡ್ತೀರಾ, ಸಿಂಪಲ್ ಮೇಕಪ್ ಹೇಗೆ ಅಂತ?
ಬ್ರೈಡ್ ಮೇಕಪ್.
ಬ್ರೈಡ್ ಮೇಕಪ್ ಮಾಡ್ತೀರಾ.
ಹೌದು.
ಹಾಗಾಗಿ ಅವರಿಗೆ ಕೂಡ ಹ್ಯಾಪಿ ಇದೆ. ಹ್ಯಾಪಿ ಇದೆ ಮ್ಯಾಮ್ ಹೇಗೆ ಅಂತ?
ಖಂಡಿತ.
ಹ್ಯಾಪಿ ಇದೆ, ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಹೋಪ್ ಇದೆ.
ಹಾಂ ಹೌದು, ನಂದು ರಚಿತಾ.
ಹೌದು, ಹೆಸರು ನಿಮ್ಮದು? ಓಕೆ, ಡ್ಯಾನ್ಸರ್ ಅಲ್ವಾ?
ಹೌದು.
Okay ma'am, thank you so much madam. ನಿಮಗೆ ಕೂಡ, ಮಧು ಅವರಿಗೆ ಕೂಡ ಒಳ್ಳೆಯದಾಗಲಿ, ಇನ್ನೂ ಕೂಡ ಒಳ್ಳೆಯ ಅವಕಾಶ ಮೇಡಮ್ ಹೇಳಿದಾಗೆ ತಿಂಗಳಿಗೆ ಐವತ್ತಲ್ಲ ಒಂದು ಲಕ್ಷ ಕೂಡ ಅರ್ನ್ ಮಾಡಿ ಅಂತ ಹೇಳ್ತೇನೆ. Thank you so much.
Okay, thank you.
Thank you.
ನಿಮಗೆ ಹಾಕಿದಂಥ ಫ್ಲವರ್ ಕೂಡ ಇವತ್ತು ಅವರ ನಿನ್ನೆ ಅವರೇ ರೆಡಿ ಮಾಡಿರೋದು, ಸ್ಟೂಡೆಂಟ್ಸ್ ರೆಡಿ ಮಾಡಿ.
ಓಕೆ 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 ಸ್ಟೂಡೆಂಟ್ಸ್ ready okay ready ಮಾಡಿದ್ದಾರೆ.
ಅಂದರೆ ನಾವು ಅದು ಕ್ಲಾ ಕ್ಲಾಸ್ ಕೊಟ್ಟಿದ್ದೆ ಅವರಿಗೆ, ಅವ್ರು ರೆಡಿ ಮಾಡಿಟ್ಟಿದ್ದಾರೆ. ಹಾಂ, ಅದೇ ಹೇಗೆ ನಾವೇ ರೆಡಿ ಮಾಡಿದ್ದು. ಅಂದರೆ ಬ್ರೈಡಿಗೆ ನಾವೊಂದು ಫ್ಲವರ್ ಮೇಕಿಂಗ್ ಹೇಗೆ ಮಾಡಬೇಕು, ಹಾಂ ಹೌದು, ಫ್ಲೋರಲ್ ಆರ್ಟ್ ಅಂತ ಹೇಳ್ತೀವಿ, ಆ ಕ್ಲಾಸ್ ಕೂಡ ಕೊಟ್ಟಿದ್ದೀನಿ ಇಲ್ಲಿ.
ಓಕೆ ಮಾಡಬೇಕು. ಹಾಂ ಹಾಂ okay okay
ಅದೇ ಅದು ಕೊಟ್ಟಿರೋ ನೀವು ನಿಮಗೆ ಹಾಕಿರೋಂಥದ್ದು ಅದೇ. ಆನಂತರ ಇದು ಪಾರ್ಟಿ ವೇರ್ ಆಗಲಿ, ನಮ್ಮದು ಸೆಲ್ಫ್ ಮೇಕಪ್ ಕ್ಲಾಸ್ ಕೂಡ ಕೊಟ್ಟಿದ್ದೀನಿ.
okay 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 okay
ಒಂದಿನ ಸೆಲ್ಫ್ ಮೇಕಪ್ ಕ್ಲಾಸ್ ಕೊಟ್ಟಿದ್ದೀನಿ, ಅದು ಅವರು ಮತ್ತೆ ಅವರು ಅವರು ಮಾಡಿಕೊಂಡ್ರು ಸೆಲ್ಫ್ makeup ಅದು ಇರುತ್ತೆ.
okay okay ಹಾಂ
ಮತ್ತು ಇದು ಸಾ ಅದೇ ವಿಡಿಯೋಗ್ರಫಿ, ಫೋಟೋಗ್ರಫಿ, ಅಂದರೆ ಮೀಡಿಯಾ, ನಾವು ಮೀಡಿಯಾಕ್ಕೆ ಹೇಗೆ ಅದನ್ನು ಅಪ್ಲೋಡ್ ಮಾಡಬೇಕು ಅಂದರೆ ನಮ್ಮದು ಸೋಷಿಯಲ್ ಮೀಡಿಯಾ ಈಗ ತುಂಬ ಇರುತ್ತೆ, ಅದು ಎಲ್ಲ ಕ್ಲಾಸ್ಗಳನ್ನ ಇಲ್ಲಿ ತೆಗ್ದಿದ್ದೀನಿ ನಾನು.
ಹೇಗೆ ಓಕೆ ಮಾಡಬೇಕು. ಹೌದು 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 ಹೌದು. ಓಕೆ, ಹೇಳಿಕೊಡ್ತೀರಾ ಹೇಳಿಕೊಡ್ತೀರಾ ವಿತ್ ಸರ್ಟಿಫೈಡ್ ಸರ್ ಹೋಗುವಾಗ ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತೀರಾ ಅವರಿಗೆ?
ಹೌದು, ಹೇಳಿಕೊಡ್ತೇನೆ. ಹಾಂ, ಸಾರಿ ಬಾಕ್ಸ್ ವಿತ್ ಸರ್ಟಿಫೈಡ್. ಹೌದು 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 ಹೌದು
ಓಕೆ, ಇವಾಗ ತುಂಬ ಮಹಿಳೆಯರಿಗೆ ಆಸೆ ಇರುತ್ತೆ ಮೇಡಮ್, ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತಾರೆ, ಸ್ಕ್ರಾಲ್ ಮಾಡ್ತಾರೆ, ನನಗೆ ಇಲ್ಲಿಗೆ ಹೋಗಬೇಕು, ಸ್ಕ್ರೀನ್ಶಾಟ್ ತಗೊಳ್ತಾರೆ, ಬಟ್ ಅವ್ರು ಅಲ್ಲಿಗೆ ಹೋಗೋ ಬದಲು ಇಲ್ಲಿಗೆ ಬರಬೇಕು, ಬರ್ಬೋದು ಇನ್ನು ನೆಕ್ಸ್ಟ್ ಅಲ್ವಾ?
ಹ್ಞೂ ಹೌದು ಹೌದು ಬರ್ಬೋದು ಬರ್ಬೋದು. ಅಂದರೆ ನಾನು ಅಲ್ಲಿ ಮಂಗಳೂರಾಗಲಿ ಬೆಂಗಳೂರಾಗಲಿ ಯಾವ ಕ್ವಾಲಿಟಿಯಲ್ಲಿ ಅಂದರೆ ನನಗಿಂತ ತುಂಬ ಕಲ್ತವರಿದ್ದಾರೆ, ತುಂಬ ಕಲ್ತವರಿದ್ದಾರೆ, ಇಲ್ಲ ಅಂತಲ್ಲ, ತುಂಬ ಸೀನಿಯರ್ಸ್ ಮಾತ್ರ ಅಲ್ಲ, ತುಂಬ ಎಲ್ಲೆಲ್ಲೋ ವರ್ಲ್ಡ್ ರೆಕಾರ್ಡ್ ರೆಕಾರ್ಡ್ ಮಾಡಿದವರು ಇದ್ದಾರೆ, ಹಾಗಂತಲ್ಲ.
ಇದ್ದಾರೆ, ಹೌದು, ಸೀನಿಯರ್ಸ್ ಇದ್ದಾರೆ. ಓಕೆ, ಆಯ್ತು, ಹೌದು ಹೌದು.
ಅಲ್ಲಿ ನಮಗೆ ಬೇಸಿಕ್ಸ್ ಮೇಕಪ್ ಎಲ್ಲ ಅಂದರೆ ಎಲ್ಲ ಕಲ್ತ್ರೆ ಮಾಡ್ಬೋದು ಮಾಡ್ಬೋದು.
ಓಕೆ, ಅಲ್ಲ ಇಲ್ಲಿಯೂ ಕೂಡ ಕಲಿತು ಬೇಕಿದ್ರೆ ಅವ್ರಿಗೆ ಇನ್ನೂ ಕ್ಲಾಸ್ ಮಾಡ್ಬೋದಲ್ವಾ? ಹೌದು ಹೌದು ಹೌದು
ಹೌದು ಹೌದು, ಹಾಗೆ ಅಂತಲ್ಲ, ನಾನು ಇವಾಗ ಕಲಿತು ಬೇರೆ ಬೇರೆ ಕಡೆ ಕಲ್ತಿದ್ದೇನೆ.
ಹೌದು ಹೌದು.
ಆದರೆ ಇಲ್ಲಿ ಒಮ್ಮೆ ಕಲಿತ್ರೆ ಅವರಿಗೆ ಬೇಸಿಕ್ ಟಚ್ ಮಾತ್ರ ಅಲ್ಲ, ಅವರಿಗೆ ಆರಾಮದಲ್ಲಿ ವರ್ಕ್ ಮಾಡ್ಬೋದು, ಆರಾಮದಲ್ಲಿ ಮಾಡ್ಬೋದು, ಆರಾಮದಲ್ಲಿ ಅವರ ಒಂದು ಅಂದರೆ ನಾನು ಹೇಳಿಕೊಡ್ತೀನಿ ಮೇಕಪ್ ಹೇಗೆ, ಈ ಥರ ಮೇಕಪ್ ಇದೆ, ಈ ಥರ ಮೇಕಪ್ ಮಾಡ್ಬೋದು, ಅದನ್ನೆಲ್ಲ ನಾನು ಹೇಳ್ಕೊಡ್ತೀನಿ.
ಓಕೆ, ಬೇಸಿಕ್ಸ್ ಟಚ್ ಆಗತ್ತೆ. ಓಕೆ, ಮಾಡ್ಬೋದು. ಓಕೆ ಓಕೆ ಓಕೆ, ಹೌದು ಹೌದು. ಓಕೆ ಓಕೆ, ಹೇಳಿಕೊಡ್ತೇವೆ
ನನ್ನ ನನ್ನ ಐಡಿಯಾ ಕೂಡ ನಾನು ಹೇಳ್ಕೊಡ್ತೀನಿ, ನನ್ನ ಟೆಕ್ನಿಕ್ಸ್ ಕೂಡ ನಾನು ಹೇಳ್ಕೊಡ್ತೀನಿ.
ಹೇಳಿಕೊಡ್ತೇವೆ. ಓಕೆ ಓಕೆ,
ಅವರಿಗೆ ಆರಾಮದಲ್ಲಿ ಅರ್ನ್ ಮಾಡ್ಬೋದು. ಹಾಗಂತ ಮತ್ತೂ ಕಲಿಬೇಕು ಮತ್ತೂ ಕಲಿಬೇಕು ಅಂತಿದ್ದರೆ ನಾನು ಇಲ್ಲೇ ಇಲ್ಲೇ ಕಲಿಬೇಕು ಅಂತಿದ್ದರೆ ನಾನು ಕಲ್ತವ್ರಿಗೆ ಹೇಳ್ಕೊಡ್ತೇನೆ.
ಹೇಳಿಕೊಡ್ತೀರಿ.
ಹೌದೌದು, ಹಾಗೆ.
Okay okay
ಮತ್ತು ಅವರಿಗೆ ಜೀವನ ಇದರಲ್ಲಿ ನಮಗೆ ಒಂದು ಮೇಕಪ್ ಆರ್ಟಿಸ್ಟಾಗಿ ನಾವು ದುಡಿಬೇಕು ಅಂತಿದ್ದರೆ ಆರಾಮದಲ್ಲಿ ಇಲ್ಲಿ ಒಮ್ಮೆ ತರ್ಟಿ ಫೈವ್ ಡೇಸ್ ಅವರು ಬಂದು ಕಲ್ತು ಬಿಟ್ಟರೆ next ಅವರಿಗೆ ಆರಾಮದಲ್ಲಿ ಮೂವತ್ತೈದು ವರ್ಷ ಅಲ್ಲ ಐವತ್ತು ವರ್ಷವೂ ಆರಾಮದಲ್ಲಿ ವರ್ಕ್ ಮಾಡ್ಬೋದು, ಯಾವುದು ಪ್ರಾಬ್ಲಮ್ ಇಲ್ಲ.
okay okay okay, ಆರಾಮ್ಸೆ ವರ್ಕ್ ಮಾಡಿ. ಓಕೆ ಓಕೆ, ಇವಾಗ ಅಂದಾಜು ಇವಾಗ ಈಗ ಬ್ಯೂಟಿ ಪಾರ್ಲರ್ಗಳು ಸಾಕಷ್ಟಿವೆ sullia ದಲ್ಲಿ, ಕಾಂಪಿಟೇಷನ್ ಎಲ್ರಿಗೂ ಒಬ್ಬರಿಂದ ಒಬ್ರಿಗೆ ಕಾಂಪಿಟೇಷನ್ ನಡೀತಾ ಇದೆ.
ಹೌದೌದು ಹೌದು, ತುಂಬ ಇದೆ. ಹೌದು
ಸೊ ಹಾಗಾಗಿ ಮಹಿಳೆಯರು ಇವಾಗ ಮನೇಲಿ ಕೂತ ಮಹಿಳೆಯರು, ನಾನು ಪಾರ್ಲರಿಗೆ ಹೋಗೋದಿಲ್ಲ, ಪಾರ್ಟ್ ಟೈಮ್ ಆಗಿ ನಾನು ವರ್ಕ್ ಮಾಡ್ತೀನಿ, ಏನಾದರೂ ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಜಾಬ್ ಸಿಕ್ಕಿದ್ರೆ, ಅಂದರೆ ಮೇಕ್ ಓವರ್ ಸಿಕ್ಕಿದ್ರೆ ನಾವು ಮಾಡ್ಕೊಳ್ತೀವಿ, ಇನ್ಸ್ಟಾಗ್ರಾಮಲ್ಲಿ ನಾವು ಹಾಕ್ಕೊಂಡು ಮಾಡ್ಕೊಳ್ತೀವಿ ಅಂತ ಹೇಳಿದರೆ ಅಂದಾಜು ಎಷ್ಟು ಅರ್ನ್ ಮಾಡ್ಬೋದು ಮ್ಯಾಮ್?
ಹೌದೌದು ಮ್ಯಾಮ್, ಇಲ್ಲಿ ಒಮ್ಮೆ ತರ್ಟಿ ಫೈವ್ ಡೇಸ್ ಅವರು ಕಲಿತ್ರೆ ಅವರಿಗೆ ಲೈಫಲ್ಲಿ ಮಿನಿಮಮ್ ಅಂತ ಹೇಳಿದರೆ ಒಂದು ಎರಡು ಮೇಕಪ್ ಸಿಕ್ಕಿದ್ರು ಮಂತ್ಲಿ ಎಲ್ಲ ಕಲ್ತ್ಬಿಟ್ಟು ಫಿಫ್ಟಿ ತೌಸಂಡ್ ಅರ್ನ್ ಮಾಡ್ಬೋದು ಮಾಡ್ಬೋದು ಖಂಡಿತ ಮಾಡ್ಬೋದು.
ಓಕೆ ಓಕೆ, ಮಾಡ್ಬೋದಾ? ಅನ್ ಮಾಡ್ಬೋದು.
ಉಳಿದ ದಿವಸ ಒಂದು ಟೂ ತ್ರೀ ಮಂತ್ಲಿ ನಾನು ಹೇಳ್ತಾ ಇದ್ದೇನೆ, ಟೂ ತ್ರೀ ಮೇಕಪ್ ಸಿಕ್ಕಿದ್ರು ಸಾಕು, fifty thousand minimum fifty thousand ಅವರಿಗೆ ಅರ್ನ್ ಮಾಡ್ಬೋದು.
ಮಂತ್ಲಿಯಾ ಅಲ್ಲ? ಮಂತ್ಲಿ, ಓಕೆ, ಹಾಂ, okay, ಮಾಡ್ಬೋದು.
ಅಂದರೆ ನಾನು ಹೇಳ್ತೇನೆ, ಬ್ರೈಡಿಗೆ ಮಾತ್ರ ಅಲ್ಲ, ಒಂದು ಮದುವೆ ಅಂತ ಹೇಳಿದರೆ ಬ್ರೈಡಿಗೆ ಮಾತ್ರ ಇಲ್ಲ, ಹೌದು ಹೌದು ಹೌದು, ಬ್ರೈಡಿಗೆ ಮಾತ್ರ.
ಓಕೆ ಓಕೆ, ಹಾಂ ಹೌದು, ಟಚ್ ಬೇಕು, ಕಾಂಟ್ಯಾಕ್ಟ್ ಬೇಕು. ಓಕೆ, ಹಾಂ, ಓಕೆ,
ಒಂದು ಮದುವೆ ಅಂತ ಹೇಳಿದರೆ ಬ್ರೈಡ್ಗೆ ಮಾತ್ರ ರೆಡಿ ಮಾಡೋದಲ್ಲ, ಅವರ ಮನೆಯವರು ಇರ್ತಾರೆ, ತಂಗಿ ತಮ್ಮ ಅವರು ಇವರು ದೂರದಿಂದ ಬರುವವರು ಎಲ್ಲರಿಗೂ ಈಗ ಮೇಕಪ್ ಮಾಡ್ಕೊಳ್ತಾರೆ, ಯಾರು ಮಾಡ್ಕೊಳ್ಳೋದಿಲ್ಲ ಮಾತ್ರ ಅಲ್ಲ.
ಹೌದು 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 ಹೌದು, ಹಾಂ, ಹೌದು,
ಮತ್ತು ಬರೇ ಬ್ರೈಡ್ ಮಾತ್ರ ಅಲ್ಲ, ಮದುಮಗಳಿಗಾಗಲಿ, ಮದುಮಗಳು ಅಂತ ಮಾತ್ರ ಅಲ್ಲ, ಈಗ ತಂಗಿಯವರು ಹೌದು.
ಹಾಂ, ತಂಗಿ, ಹೌದು, ಕಸಿನ್ಸ್, ಓಕೆ,
ಅದಾದ ನಂತರ ಇನ್ನೊಂದು ಇವಾಗ ಇವಾಗಿನ ಇದರಲ್ಲಿ ಎಂತಂತ ಹೇಳಿದರೆ, ಒಂದು ಮಗು ತೊಟ್ಲಿಗೂ ಎಂಗೇಜ್ಮೆಂಟ್, ಮಗು ತೊಟ್ಲು, ಸೀಮಂತ, ಮನೆ ಒಕ್ಲು ಎಲ್ಲದಕ್ಕೂ ಮೇಕಪ್ ಮಾಡ್ಕೊಳ್ತಾರೆ.
ಹ್ಞೂ ಹೌದು ಹೌದು. ಓಕೆ. ಹೌದು ಹೌದು, ಮೇಕ್ ಹೌದು ಹೌದು.
ಹೌದು, ಎಲ್ಲದಕ್ಕೂ ಮೇಕಪ್ ಮಾಡ್ಕೊಳ್ತಾರೆ.
ಓಕೆ ಓಕೆ.
ನಮ್ಮ ಒಂದು ಊರಲ್ಲಿ ಅಷ್ಟು ಇಲ್ಲದಿರ್ತದ, ಇದ್ದೇ ಇರ್ತದೆ ಅಥವಾ ಹೊರಗಡೆಯೂ ಇರ್ತದೆ.
ಹೌದು ಹೌದು ಹೌದು. ಹೌದು.
ಒಂದು ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಬೇಗ ಒಂದು ದಿನ, ಒಂದು ಒಂದು ತಿಂಗಳಲ್ಲಿ ಒಂದು ಎರಡು ದಿನ ಸ್ವಲ್ಪ ಬೇಗ ಹೋಗ್ಬಿಟ್ಟು ರೆಡಿ ಮಾಡಿಬಿಟ್ಟು ಹತ್ತು ಹನ್ನೊಂದು ಗಂಟೆಗೆ ನಾವು ಮನೇಲಿ ಇರ್ಬೋದು, ರೀಚ್ ಮಾಡ್ಬೋದು.
ಬೇಗ, ಹೌದು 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 ಹೌದು.
ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೋದು. ಅಷ್ಟೊತ್ತಿಗಾಗಲೇ ಒಂದು ಒನ್ ಮಂತಲ್ಲಿ ಮಿನಿಮಮ್ ಅಂತ ಹೇಳಿದರು ಫಿಫ್ಟಿ ತೌಸಂಡ್ ಕಣ್ಣು ಮುಚ್ಚಿ ಅರ್ ಅರ್ನ್ ಮಾಡ್ಬೋದು.
ಹ್ಞೂ ಮಾಡಿ ಮಾಡ್ಬೋದು ಮಾಡಿ ಸಾಕು, ಹೌದು, ಸಾಕು, ಹೌದು.
ಹೌದು, ಸಾಕಲ್ಲ ನಮ್ಮ ಹೆಣ್ಮಕ್ಳಿಗೆ ಧಾರಾಳ ಸಾಕು. ಹೌದೌದು, ಹಾಗೆ.
ಓಕೆ, ಹಾಗೆ.
ಹ್ಞೂ ಹ್ಞೂ
ಇವಾಗ ಮೊದಲ ಕ್ಲಾಸಲ್ಲಿ ನಿಮ್ಮದು ಎರಡೇ ಸ್ಟೂಡೆಂಟ್ಸ್ ಇದ್ದಿದ್ದು ಹೇಳಿದರು, ಅವರೆಲ್ಲರೂ ಕೂಡ ಕಲಿತರು ಅಲ್ವಾ?
ಹೌದೌದು ಹೌದು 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 ಹೌದು
ಎಲ್ಲ ಕಲಿತರು. ಸೊ ಹಾಗಾಗಿ ನಿಮಗೆ ಕೂಡ ಸ್ಯಾಟಿಸ್ಫೈಡ್ ಇದೆ?
ಹೌದು, ತುಂಬ ಇದೆ.
ಸ್ಯಾಟಿಸ್ ಹಾಂ.
ತುಂಬ ಒಳ್ಳೆ ಸ್ಟೂಡೆಂಟ್ಸ್ ನಂದಿಬ್ಬರು ಕೂಡ.
ಓಕೆ ಓಕೆ.
ನಿಜವಾಗ್ಲೂ ಟ್ವಿನ್ಸ್ ಮಕ್ಕಳಾದಾಗೆ ಆಗಿದೆ ನನಗೆ.
ಹಾಂ, ಹಾಗೆ ಹಾಗೆ.
ಹಾಗೆ.
ಓಕೆ ಮ್ಯಾಮ್, ಇವಾಗ ನಿಮ್ಮ ಈಗ ಸಿ ಎ ಬ್ಯಾಂಕ್ ಹೊಸ ಬಿಲ್ಡಿಂಗ್ ಹೊರಗಡೆಯಿಂದ ಎದ್ದು ಕಾಣ್ತಾ ಇದೆ ಬಿಲ್ಡಿಂಗ್.
ಹೌದು ಹೌದು.
ಸೊ ಅದರ ಕರೆಕ್ಟ್ ಬ್ಯಾಕ್ ನಿಮ್ಮ ಈ ಒಂದು ಶಾಲಿನಿ ಅಕಾಡೆಮಿ ಕಾರ್ಯನಿರ್ವಹಿಸ್ತಾ ಇದೆ.
ಅಕಾಡೆಮಿ
ಸೊ ಹಾಗಾಗಿ ಇಲ್ಲಿ ನಿಮಗೆ ಈಗ ಮೇಕ್ ಓವರ್ ಹೊರತುಪಡಿಸಿ ನಿಮ್ಮದು ಬೇರೆ ಸರ್ವಿಸ್ ಏನೆಲ್ಲ ಇದೆ ಅಂತ? ಸೊ ಹಾಗಾಗಿ
ಬ್ಯೂಟಿ ಬ್ಯೂಟಿ ಪಾರ್ಲರ್ ಇದೆ.
parlour,
ಥ್ರೆಡ್ಡಿಂಗಿಂದ ಹಿಡಿದು ಎಲ್ಲ ಪಾರ್ಲರಲ್ಲಿ ಏನೆಲ್ಲ ಆಗುತ್ತೆ ಎಲ್ಲಾನು, hair straightening, smoothening, budget friendly, ಎಲ್ಲ ಬಜೆಟ್ friendly.
okay, hair straightening, smoothing ಎಲ್ಲ ಬಜೆಟ್ friendly ಎಲ್ಲ. Okay
ಹೊರಗಡೆ ನಾನು ಕೇಳಿದ್ದೀನಿ, ಸ್ಟಾರ್ಟಾಗಿ ಅಷ್ಟೇ ಮೂರ್ನಾಲ್ಕು ತಿಂಗಳಾಯ್ತಲ್ವ, ನಾನು ಕೇಳಿದ್ದೀನಿ, ಹೊರಗಡೆಯಿಂದ ನೋಡುವಾಗ ಪಾರ್ಲರ್ ತುಂಬ ಕಾಸ್ಟ್ಲಿ ಇರ್ಬೋದು ಅಂತ ಅನಿಸ್ತಾ ಇದೆ.
okay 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 okay
costly ಅಂದರೆ ಒಮ್ಮೆ ಒಳಗೆ ನುಗ್ಗಲಿ ಅವರು, ಕಾಸ್ಟ್ಲಿನ ಕೆಲಸ ನೋಡ್ಬೋದು, ಜೊತೆಗೆ ರೇಟನ್ನು ನೋಡ್ಬೋದು.
okay. ಕೆಲಸ ನೋಡ್ಬೋದು, ಜೊತೆಗೆ ರೇಟ್ ರೇಟ್ ಹೌದು,
ನಾನು ನಿಜವಾಗ್ಲೂ ಕಲ್ಲುಗುಂಡಿಯಲ್ಲಿ ಯಾವ ರೇಟ್ ತಗೊಳ್ತಿದ್ದೇನೆ ಅದೇ ರೇಟ್ ಇಲ್ಲಿ ತಗೊಳ್ತಾ ಇದ್ದೇನೆ ನಾನು.
ಸುಳ್ಳು ತಗೊಳ್ತೀರಾ? ಓಕೆ,
ಅಂದರೆ ಕಲ್ಲುಗುಂಡಿಗೆ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ.
ಹೌದು.
ಅದಕ್ಕೆ ನನ್ನ ಹತ್ರ ಕೇಳ್ತಾ ಇದ್ದಾರೆ, ನೀವು ಕಲ್ಲುಗುಂಡಿಗೆ ಎಲ್ಲಿ ತಗೊಳ್ತಾರ, ಇಲ್ಲಿ ತಗೊಳ್ತಿದ್ಯಾ, ಅಲ್ಲಿ ಬಾಡಿಗೆ ಕಡಿಮೆ, ಇಲ್ಲಿ ಬಾಡಿಗೆ ಜಾಸ್ತಿ, ಆ ಥರ ಎಲ್ಲ ಹೇಳ್ತಾ ಇದ್ದಾರೆ.
ಹ್ಞೂ
ನನಗೆ ಸ ನನ್ನ ಫ್ರೆಂಡೇ ಹೇಳಿ ಫ್ರೆಂಡ್ಸೇ ಹೇಳಿದ್ದಾರೆ ಒಂಚೂರಾದರೂ ಜಾಸ್ತಿ ತಗೊಳ್ಬೇಕು ಅಂತ.
ಹಾಂ, ಹೇಳ್ ಹೇಳ್ತಾರೆ. ಓಕೆ. ಹ್ಞೂ ಹೌದು
ಆದರೆ ಈಗ ಫಸ್ಟ್ ನಾನು ಬರ್ತಾ ಇದ್ದೇನೆ, ಹಾಗಂತಲ್ಲ, ನನ್ನ ಕೆಲಸವನ್ನು ನಾನು ಸರಿಯಾಗಿಯೇ ಕೊಡ್ತಾ ಇದ್ದೇನೆ ಅವರಿಗೆ, ಹಾಗೆ ಅದೇ ರೇಟು ನಾನು ಇಲ್ಲಿ ತಗೊಳ್ತಾ ಇದ್ದೇನೆ.
ಹೌದು ಹೌದು. ತಗೊಳ್ತೀರಾ?
ಹೌದು, ತುಂಬ ಕಡಿಮೆಗೇನೆ ತಗೊಳ್ತಾ ಇದ್ದೇನೆ.
ಓ ತಗೊಳ್ತೀರಾ. ಓಕೆ, ಹಾಂ,
ಹೌದು, ಇದು ಅಕಾಡೆಮಿ, ನಾನು ತುಂಬ ಹೇಳಿಕೊಡ್ತಾ ಇದ್ದೇನೆ ಅಂತೇಳಿ ನಮ್ಮ ಬ್ರೈಡಿಗೂ ನಾನು ಜಾಸ್ತಿ ತಗೊಳ್ತಿಲ್ಲ, ಇಲ್ಲಿ ಎಷ್ಟು ತಗೊಳ್ತಿದ್ದಾರೆ ಅಷ್ಟೇ ತಗೊಳ್ತಾ ಇದ್ದೇನೆ.
ಜಾಸ್ತಿ ಅಷ್ಟು ತಗೊ.
ಹೌದು.
ಓಕೆ ಓಕೆ. ಫೈನಲಿ ವಿಡಿಯೋ ನೋಡ್ತಾ ಇರುವಂತಹ ಲೇಡೀಸಿಗೆ ಅಥವಾ ಜೆಂಟ್ಸಿಗೆ, ಅವರ ಗಂಡಂದಿರಿಗೆ ಕೂಡ ಆಸೆ ಇರುತ್ತೆ, ನನ್ನ ನನ್ನ ಹೆಂಡತಿ ಏನಾದರೂ ಸಂಪಾದನೆ ಮಾಡಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗಾಗಿ ಅವರಿಗೆಲ್ಲ ಎಲ್ರಿಗೂ ಏನು ಹೇಳ್ತೀರಾ, ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಅಂತ?
ತಿಂಗ್ಳು ಒಂದು ಮೂವತ್ತೈದು ದಿವಸ ನೀವು ನಿಮ್ಮ ಮನೆಯವ್ರನ್ನ ನಮ್ಮ ಇಲ್ಲಿ ಕ್ಲಾಸಿಗೆ ಕಳಿಸ್ಕೊಡಿ.
ಹ್ಞೂ ನಿಮ್ಮ ಮನೆಯವರನ್ನ. ಓಕೆ.
ಅಂದು ಅಂದರೆ ನಾನು ಎಲ್ಲರ ಜೊತೆ ಬಜೆಟ್ ತುಂಬ ಇರುತ್ತೆ ಅಂತ, ತುಂಬ ಆಗುತ್ತೆ ಅಂತಲ್ಲ, ಆ ಎರಡು ಮೂರು ಕಂತಲ್ಲಿ ಆ ಕಾಲ್ ಮಾಡಿ ಕೇಳ್ಕೊಳ್ಳಿ, ಎರಡು ಮೂರು ಕಂತಲ್ಲಿ ನನಗಿಲ್ಲಿ ಅಮೌಂಟ್ ಪೇ ಮಾಡ್ಬೋದು, ಒಮ್ಮೆಲೆ ಕಟ್ಟಬೇಕು ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲ, ಕಾಲ್ ಮಾಡಿ ಕೇಳ್ಬೋದು ಅವರು. ಓಕೆ. ಇಲ್ಲ, okay okay okay
pay ಮಾಡಿಬಿಟ್ಟು ಅವರು ಕಲಿಯುವುದನ್ನು ಚ ನಾನು ಚಂದ ಹೇಳಿಕೊಡ್ತೇನೆ ಅವ್ರಿಗೆ. ಏನೇ ಪ್ರಾಬ್ಲಮ್, ಏನೇ ಟೆನ್ಷನ್ಗಳಿದ್ದರು ಅಲ್ಲ, ಏನೇ ಒಂದು ಡೌಟ್ಗಳಿದ್ದರು ಅದನ್ನು ನಾನು ಅವರಿಗೆ ಕ್ಲಿಯರ್ ಮಾಡಿ ಹೇಳಿಕೊಡ್ತೇನೆ.
okay okay. ಹೇಳಿಕೊಡ್ತೀರಾ?
ಹೌದು ಹೌದು, ಹೇಳಿಕೊಡ್ತೇನೆ.
ಓಕೆ, ಹಾಂ
ಕಲ್ತು ಬಿಟ್ಟು ಮತ್ತೆ ಅವರು ಅರ್ನ್ ಮಾಡ್ಬೋದು, ಧೈರ್ಯವಾಗಿ ಅರ್ನ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಮಾಡ್ಬೋದು.
ಮಾಡಿ ಪ್ರಾಬ್ಲಮ್ ಮಾಡ್ಬೋದು. ಸೊ ಹಾಗಾಗಿ ನಿಮ್ಮ ನಂಬರ್ ನಾವು ಡಿಸ್ಪ್ಲೇ ಹಾಕಿರ್ತೇವೆ.
ಹೌದು ಹೌದು.
ಸೊ ಹಾಗಾಗಿ ಬರ್ತಾ ಇರ್ತಾರೆ ಜನರು, ಅವರಿಗೆ ಕೂಡ ಸ್ವಲ್ಪ ಡಿಸ್ಕೌಂಟ್ ಮಾಡಿ.
ಓಕೆ okay ma'am, ಡಿಸ್ಕೌಂಟ್ ಮಾಡೋಣ.
ಮ್ಯಾಮ್, ನೀವು ವೇರ್ ಮಾಡಿರುವಂತಹ ಸಾರಿ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ, ಎಲ್ಲಿಂದ ಪರ್ಚೇಸ್ ಮಾಡಿದ್ರಿ ಅಂತ?
ಇದು ಪರ್ಚೇಸ್ ಅಂದರೆ ನನ್ನ ಫ್ರೆಂಡ್ ಒಬ್ಬರು ಬೊಟಿಕ್ಸ್ ಇಟ್ಕೊಂಡಿದ್ದಾರೆ, ಅವ್ರು ಬ್ಯಾಂಗ್ಳೂರವರು.
ಓಕೆ
ಅವರೊಂದು ಹತ್ತು ವರ್ಷ ಆಯಿತು ಬೊಟಿಕ್ಸ್, ಇವಾಗ ಬೊಟಿಕ್ಸ್ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ
ಅಂದರೆ ಇನ್ಸ್ಟಾಗ್ರಾಮ್ ಸ ಈ ಇದು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ.
ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಓಕೆ ಓಕೆ
ಇನ್ಸ್ಟಾಗ್ರಾಮ್ ಪೇಜ್ ಇದೆ, ತಶ್ವಿ ಬೋಟಿಕ್ಸ್ ಅಂತ ಹೇಳಿ ಅವರು ಕಟ್ಟಿರೋ.
ಹಾಂ ಓಕೆ ಓಕೆ
ನಾನು ಒಂದು ಎಂಟು ವರ್ಷದಿಂದ ಅವ್ರ ಹತ್ರ ಪರ್ಚೇಸ್ ಮಾಡ್ತಾಯಿದ್ದೀನಿ ಎಲ್ಲ ಡ್ರೆಸ್ಗಳನ್ನ.
ಓಕೆ ಓಕೆ
ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲಿ. ಅಂದರೆ ತುಂಬ ಕಡಿಮೆ ರೇಟಿಗೆ ಒಳ್ಳೆ ಸ್ಯಾರಿ.
ಕಡಿಮೆ.
ಇದು ಸೆಮಿ ಸಿಲ್ಕ್ ಸ್ಯಾರಿ.
ಓಕೆ
ಇದರಲ್ಲಿ ಅದೇ ತುಂಬ ಕಡಿಮೆ ರೇಟಿಗೆ ಕೊಟ್ಟಿದ್ದಾರೆ ನನಗೆ ಕೂಡ.
ಹ್ಞೂ ಓಕೆ
ಹೌದು, ಪರ್ಚೇಸ್ ಮಾಡ್ಕೊಳ್ಬೋದು. ತಶ್ವಿ ಬೋಟಿಕ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅವ್ರದ್ದು.
ಇದೆ ಇದೆ ಮಾಡ್ತಾರೆ.
ಅವರು ಫ್ರೀ ಶಿಪ್ಪಿಂಗ್ ಮಾಡ್ತಾ ಇದ್ದಾರೆ. ಹೌದು
ಓಕೆ, ನಾನು ಕೂಡ ವೇರ್ ಮಾಡಿರುವ ಸ್ಯಾರಿ ಕೂಡ ನಮ್ಮ sullia ದ ಗಾಂಧಿನಗರದ ಕೋವೆ ಸಿಲ್ಕ್ಸ್ನವರು ನಮಗೆ ನೀವು ವೇರ್ ಮಾಡಿ ನಮ್ಮ ಶಾಪನ್ನು ತೋರಿಸಿ ಅಂತ ಹೇಳಿದರು.
ಹೌದು, ನಮ್ಮ ಕೋವೆ ಸಿಲ್ಕ್ಸ್.
ಸೊ ಹಾಗಾಗಿ ನನಗೆ ಕೋವೆ ಸಿಲ್ಕ್ಸ್ನವರು ರೆಫರ್ ಮಾಡಿ, ಜೊತೆಗೆ ನಾನು ಹಾಕಿರುವಂತಹ ಬ್ಲೌಸ್ ಕೂಡ ನಮ್ಮ sullia ದ ಜಟ್ಟಿಪಳ್ಳದ ದೀಕ್ಷಾ ಟ್ರೇಡರ್ಸ್ನವರು ನಮಗೆ ಕೊಟ್ಟಿರುವಂಥದ್ದು.
ಹೌದು
ಸೊ ಹಾಗಾಗಿ ಎಲ್ಲರೂ ಕೂಡ ಅಲ್ಲಿ ಕೂಡ ಹೋಗಬೇಕು. ಯಾಕೆಂದರೆ ಹೌದು, ಕಲ್ಲುಗುಂಡೆ ಅವರೇ ಇರೋದು.
ಹೌದು, ಇವರು ಕೂಡ ನಮ್ಮೂರವರೇ, ಕಲ್ಲುಗುಂಡಿಯವರೇ. ಅವರು ಬ್ಯಾಂಗ್ಳೂರಲ್ಲಿ ಇರೋದು ಅಷ್ಟೇ.
ಓಕೆ
ಅವರು ಅಲ್ಲಿಂದ ಎಲ್ಲ ಶಿಪ್ಪಿಂಗ್ ಎಲ್ಲ ಫ್ರೀಯಾಗಿ ಮಾಡ್ತಾ ಇದ್ದಾರೆ ಇಡೀ ಆಲ್ ಓವರ್ ಕರ್ನಾಟಕ.
ಓಕೆ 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 ಚೆನ್ನಾಗಿದೆ, ಚೆನ್ನಾಗಿ.
ತುಂಬ ಚೆನ್ನಾಗಿದೆ ಸಾರೀಸ್, ತುಂಬ ಚೆನ್ನಾಗಿದೆ. ನಾನು ಏಯ್ಟ್ ಇಯರ್ ಆಯ್ತು ಅವಳಿಂದ ತಗೊಳ್ಳೋದು.
ಓಕೆ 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 ಸೊ ಹಾಗಾಗಿ ನಮ್ಮ ಊರಿನ ಜನರು ಬೆಳಿಬೇಕು ಬೆಳಿಬೇಕು.
ಸಾರೀಸ್ ಮಾತ್ರ ಅಲ್ಲ, ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಹೌದು, ಜನ ಹೆಣ್ಮಕ್ಳು ಬೆಳಿಬೇಕು.
ಸೊ ಹಾಗಾಗಿ ಅವ್ರ ಹಾಂ ಹೌದು ಹೌದು.
ಹೌದು ಹೌದು, ಎಲ್ಲ ಹೆಣ್ಮಕ್ಳಿದೆ ಅಲ್ವಾ? ಹೌದು ಹೌದು.
ಸೊ ಹಾಗಾಗಿ ಇನ್ನೂ ಕೂಡ ಮುಂದುವರಿಯಲಿ. ಸೊ ಹಾಗಾಗಿ all the best ಹೇಳ್ತೀನಿ ma'am.
Thank you, thank you, thank you.
Thank you. ನನಗೆ ಈ ಒಂದು ಬ್ರೈಡಲ್ ಸ್ಯಾರಿಯನ್ನು ಗಿಫ್ಟ್ ಮಾಡಿರುವಂಥದ್ದು ನಮ್ಮ sullia ದ ಗಾಂಧಿನಗರದ ಹೆಸರಾಂತ ವಸ್ತ್ರ ಮಳಿಗೆ ಕೋವೈ ಸಿಲ್ಕ್ನವರು. ನೀವು ನೋಡ್ತಾ ಇರ್ಬೋದು ಮುದ್ದಾಗಿರುವಂತಹ ಬ್ರೈಡಲ್ ಸ್ಯಾರಿ. ನಿಮಗೆ ಯಾವ ರೀತಿಯ ಸ್ಯಾರಿಗಳು ಬೇಕು ಇಲ್ಲಿ ಸಿಗತ್ತೆ ನಿಮ್ಮ ರೇಟಿಗೆ ತಕ್ಕಂತೆ. ಜೊತೆಗೆ ನನಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ರೆಡಿಮೇಡ್ ಬ್ಲೌಸನ್ನು ಗಿಫ್ಟ್ ಮಾಡಿರುವಂತಹದ್ದು ನಮ್ಮ sullia ದ ಜಟ್ಟಿಪಳ್ಳದ ದೀಕ್ಷಾ ಟ್ರೇಡರ್ಸ್ನವರು. ಬ್ಯೂಟಿಫುಲ್ ಆಗಿರುವಂತಹ ರೆಡಿಮೇಡ್ ಬ್ಲೌಸ್, ಎಲ್ಲ ರೀತಿಯ ಬ್ಲೌಸ್ಗಳು ಕೂಡ ಇಲ್ಲಿ ಸಿಗತ್ತೆ. ನೋಡಿದ್ರಲ್ಲ, ನಮ್ಮ sullia ದ ಸಿ ಎ ಬ್ಯಾಂಕ್ ಬಿಲ್ಡಿಂಗ್ನ ಹಿಂಭಾಗವಿರುವಂತಹ ಈ ಶಾಲಿನಿ ಹೇರ್ ಆ್ಯಂಡ್ ಮೇಕಪ್ ಅಕಾಡೆಮಿಗೆ ನೀವು ಬರಲೇಬೇಕು. ಯಾಕೆಂತ ಹೇಳಿದರೆ sullia ದ ಮೊದಲ ಮೇಕಪ್ ಆರ್ಟಿಸ್ಟ್ ಅಕಾಡೆಮಿ ಇದು. ಸೊ ಹಾಗಾಗಿ ಸಾಕಷ್ಟು ಜನ ನಾವು ಸೋಷಿಯಲ್ ಮೀಡಿಯಾಗಳ ಥ್ರೂ ಹೋದಾಗ ಎಲ್ಲರೂ ಕೂಡ ಇದೇ ಒಂದು ಕ್ಲಾಸ್ಗಳನ್ನು ತೋರಿಸ್ತಾ ಇರ್ತಾರೆ. ಆದರೆ ನಮಗೆ ಅಲ್ಲಿ ಹೋಗಿ ಕಲಿತು ಬರೋದಕ್ಕೆ ಕಷ್ಟ. ಆದರೆ ಇವಾಗ ನಮ್ಮ sullia ದ ಗ್ರಾಮೀಣ ಭಾಗದಲ್ಲಿ correct K S R T C bus ಸ್ಟ್ಯಾಂಡ್ನ ಮುಂಭಾಗ ಇದು ಪ್ರಾರಂಭಗೊಂಡಿರುವಂತಹದ್ದು. ಸೊ ಹಾಗಾಗಿ ನಿಮಗೆ ಇನ್ನೂ ಕೂಡ ಮುಂದೆ ತುಂಬ ಅವಕಾಶಗಳಿವೆ ಈ ಒಂದು ಮೇಕಪ್ಪನ್ನು ಕಲಿತ್ರೆ. ಯಾಕೆ ಅಂತ ಹೇಳಿದ್ರೆ ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆಯಾಗಿ ಹಣವನ್ನು ಸಂಪಾದನೆ ಮಾಡ್ಬೋದು. ಸೊ ಹಾಗಾಗಿ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ನ ಕೌಶಿಕ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.